ನಮಸ್ಕಾರ. ಆರೋಗ್ಯ ಸಂಚಿಕೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ವೀಕ್ಷಕರೇ, ತಂತ್ರಜ್ಞಾನ ಬೆಳೀತಾ ಇದೆ, ನಾಗಾಲೋಟದಿಂದ ಸಾಗ್ತಾ ಇದೆ. ಆರೋಗ್ಯ ಕ್ಷೇತ್ರವನ್ನು ಕೂಡ ತಂತ್ರಜ್ಞಾನ ಬಿಟ್ಟಿಲ್ಲ. ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ತಂತ್ರಜ್ಞಾನ, ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸ್ತಾ ಇರುವಂತಹ ಯುಗದಲ್ಲಿ ನಾವಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ರೋಬೋಟಿಕ್ ತಂತ್ರಜ್ಞಾನ ಒಂದು ರೀತಿ ಕ್ರಾಂತಿ ಉಂಟು ಮಾಡ್ತಾ ಇದೆ. ಭಾರತದಂತಹ ದೇಶದಲ್ಲೂ, ಬೃಹತ್ತಾದ ಒಂದು ದೇಶದಲ್ಲೂ ಕೂಡ ಈ ತಂತ್ರಜ್ಞಾನ ಇದೀಗ ಬಳಕೆಯಲ್ಲಿದೆ. ಈ ತಂತ್ರಜ್ಞಾನದ ಭವಿಷ್ಯ ಹೇಗೆ, ಯಾವ ರೀತಿ ಈ ತಂತ್ರಜ್ಞಾನದಿಂದ ಮನುಕುಲಕ್ಕೆ ಪೂರಕ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ ಮಾಡಲಿಕ್ಕೆ ಹೇಗೆಲ್ಲ ಸಾಧ್ಯ ಆಗತ್ತೆ ಅನ್ನೋ ಹಲವು ವಿಷಯಗಳ ಬಗ್ಗೆ, ಹಲವು ಆಯಾಮಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಹೃದಯ ಶಸ್ತ್ರ ಚಿಕಿತ್ಸಕರಾದಂತಹ ಡಾಕ್ಟರ್ ನಾಗೇಶ್ ಬಸವರಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಾವೀಗ ರೋಬೋಟಿಕ್ ಯುಗದಲ್ಲಿದ್ದೇವೆ ಅಂತ ಹೇಳಬಹುದು. ಯಾಕೆಂದ್ರೆ ರೋಬೋಟಿಕ್ ತಂತ್ರಜ್ಞಾನವನ್ನು ಎಲ್ಲ ಕಡೆ ಬಳಸ್ತಾ ಇರುವಂಥದ್ದು ಹಿನ್ನೆಲೆಯಲ್ಲಿ ಈಗ ತಂತ್ರಜ್ಞಾನ ಒಂದು ಆರೋಗ್ಯ ಕ್ಷೇತ್ರವನ್ನು ಬಿಟ್ಟಿಲ್ಲ, ಇಲ್ಲೂ ಕೂಡ ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ತಂತ್ರಜ್ಞಾನ ಕೂಡ ಬಳಕೆ ಆಗ್ತಾ ಇದೆ. ಹೌದು, ಈ ರೋಬೋಟಿಕ್ ಕ್ರಾಂತಿ ಅಂತ ಹೇಳ್ತಾರಲ್ಲ, ಹೇಗೆ ಅದು, ಯಾವ ರೀತಿ ಈಗ ನಮ್ಮ ಒಂದು ಆರೋಗ್ಯ ಕ್ಷೇತ್ರವನ್ನು ಇದು ವ್ಯಾಪಿಸಿದೆ ಅಂತ?
ನಮಸ್ಕಾರ. ಈಗ ಆರೋಗ್ಯ ಕ್ಷೇತ್ರದಲ್ಲಿ ರೋಬೋಟಿಕ್ ತಂತ್ರಜ್ಞಾನ ಅತಿ ಹೆಚ್ಚು ವೇಗವಾಗಿ ಬೆಳೀತಾ ಇದೆ. ನಾವು ಮೊದಲು ಓಪನ್ ಆಪರೇಷನ್ಸ್ ಅಂತ ಏನು ಮಾಡ್ತಾ ಇದ್ವಿ, ಅದರಿಂದ ಹೆಚ್ಚು ರಿಕವರಿ ಪೀರಿಯಡ್ ಜಾಸ್ತಿ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸುಮಾರು 8ರಿಂದ 10 ದಿನ ಏನು ರಿಕವರಿ ಪೀರಿಯಡ್ ಇರ್ತಾ ಇತ್ತು.
ಹ್ಮ್
ನಾವು ಮುಂದೆ ಸಾಗಿ ತಂತ್ರಜ್ಞಾನ ಬಳಸ್ಕೊಂಡು ಮಿನಿಮಲ್ ಆಕ್ಸೆಸ್ ಸರ್ಜರೀಸ್ ಅಂತ ಬಂದ್ವಿ.
ಹ್ಮ್
ಅಲ್ಲಿಂದ ಮತ್ತೆ ಮುಂದೆ ಸಾಗಿ ಈಗ ರೋಬೋಟಿಕ್ ತಂತ್ರಜ್ಞಾನನ ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಸೊ ಈಗ ರೋಬೋಟಿಕ್ ತಂತ್ರಜ್ಞಾನದಲ್ಲಿ ಅಡ್ವಾಂಟೇಜ್ಗಳು ಏನಂತಂದರೆ, ಇದರಲ್ಲಿ ಒಂದು ಸಮಯ, ನಾವು 4 ಗಂಟೆ ಮಾಡುವಂಥ ಆಪ್ರೇಷನ್ನ ಸುಮಾರು ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಬೋದು.
ಹ್ಮ್
ಮತ್ತು ಪ್ರಿಸಿಷನ್ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಮತ್ತು ನಮ್ಮ ವ್ಯೂ ಏನಿದೆ, ನಾವು ಕಣ್ಣಿಂದ ನೋಡೋದಕ್ಕೂ ರೋಬೋಟ್ ವಿಡಿಯೋದಲ್ಲಿ ನೋಡೋದಕ್ಕೂ 10ರಷ್ಟು ಮ್ಯಾಗ್ನಿಫಿಕೇಷನ್ ಇರುತ್ತೆ. ಇದು 3D magnification, 3D dimensional view.
ಹ್ಮ್ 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 ಹ್ಮ್
ಆದ್ದರಿಂದ ಒಂದು ಸಣ್ಣ ಸಣ್ಣ ಮಿಲಿಮೀಟರ್ ಸ್ಟ್ರಕ್ಚರ್ಗಳು ಕೂಡ ಎಷ್ಟು ಹೆಚ್ಚು ಕ್ಲಾರಿಟಿಯಿಂದ ಕಾಣುತ್ತೆ ಮತ್ತು ತಪ್ಪುಗಳಾಗೋದು ತುಂಬ ಕಮ್ಮಿ.
ಹ್ಮ್ ಹ್ಮ್
ನಾವು ಡೈರೆಕ್ಟಾಗಿ ನೋಡ್ಕೊಂಡು ಮಾಡೋದಕ್ಕಿಂತಲೂ ಹೆಚ್ಚು ಕ್ಲಾರಿಟಿ ಈ ರೋಬೋಟಿಕ್ ತಂತ್ರಜ್ಞಾನದಲ್ಲಿದೆ.
ಹ್ಮ್
ಈಗ ರೋಬೋಟಿಕ್ ತಂತ್ರಜ್ಞಾನ ಮೊದಲು ಅದು ಬೇಸಿಕ್ ವರ್ಷನ್ಸಲ್ಲಿ ಇದ್ದಿದ್ದು, ಈಗ ಅದು ಅಡ್ವಾನ್ಸ್ ಆಗ್ತಾ ಬಂದಿದೆ.
ಹ್ಮ್ ಓಕೆ.
ಅದರಲ್ಲೂ ಮೊದಲು ಈಗ 4 ಕೈಗಳಿದ್ದಂಥ ರೋಬೋಟ್ ಈಗ ಒಂದು ಸಿಂಗಲ್ ಕೈ ಯೂನಿಪೋರ್ಟಲ್ ರೋಬೋಟ್ ಅಂತ ಅದರಲ್ಲೂ ಹೆಚ್ಚು ಹೆಚ್ಚು ಅಡ್ವಾನ್ಸ್ಡ್ ವರ್ಷನ್ಗಳು ಬಂದಿದೆ.
ವಿಧಾನಗಳು, ವರ್ಷನ್ಗಳು.
ವರ್ಷನ್ಗಳು ಬಂದು ಈಗ ರೋಬೋಟಿಕ್ ತಂತ್ರಜ್ಞಾನ ಈಗ ಹೇಗೆ ವ್ಯಾಪಿಸ್ಕೊಂಡಿದೆ ಅಂದರೆ, ನಾವು ಬೇಸಿಕಲಿ ಕಾರ್ಡಿಯೋಥೊರಾಸಿಕ್ ಸರ್ಜನ್, ಹಾರ್ಟು ಮತ್ತು ಲಂಗ್ ಆಪರೇಷನ್ಗಳು ಮಾಡೋದ್ರಿಂದ ಈ ಲಂಗ್ ಆಪರೇಷನ್ಗಳಲ್ಲಿ ಹೆಚ್ಚಾಗಿ ಈ ಲಂಗ್ ಕ್ಯಾನ್ಸರ್ ಆಪರೇಷನ್ಗಳು, ಲೋಬೆಕ್ಟಮಿ, ನ್ಯೂಮೋನೆಕ್ಟಮಿ, ಹೀಗೆ ಲಂಗ್ ಆಪರೇಷನ್ಗಳು ಬಹುತೇಕ ಎಲ್ಲ ಆಪರೇಷನ್ಗಳನ್ನು ರೋಬೋಟ್ ತಂತ್ರಜ್ಞಾನದಿಂದ ಮಾಡ್ಕೋಬೋದು. ಮತ್ತು ಇದನ್ನು ರ್ಯಾಟ್ಸ್ ಅಂತ ಕರಿತೀವಿ. ರ್ಯಾಟ್ಸ್ ಅಂದರೆ ರೋಬೋಟಿಕ್ ಅಸಿಸ್ಟೆಡ್ ಥೊರಾಸಿಕ್ ಸರ್ಜರಿ. ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಗೆ ರ್ಯಾಕ್ಸ್ ಅಂತ ಕರಿತೀವಿ, ರೋಬೋಟಿಕ್ ಅಸಿಸ್ಟೆಡ್ ಕಾರ್ಡಿಯಾಕ್ ಸರ್ಜರಿ.
ಓಕೆ.
ಇಲ್ಲೂ ನಾವು ಮೊದಲು ತೆರೆದ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದೀವಿ, ಓಪನ್ ಹಾರ್ಟ್ ಸರ್ಜರೀಸ್ ಮಾಡ್ತಾ ಇದೀವಿ. ಈಗ ಓಪನ್ ಹಾರ್ಟ್ ಮಾಡೋ ಅಗತ್ಯ ಇಲ್ಲ. ಒಂದು ಸಣ್ಣ ಕಿಂಡಿ ಮುಖಾಂತರ ಒಂದು ಸಾಫ್ಟ್ ಟಿಶ್ಯೂ ರಿಟ್ರಾಕ್ಟರ್ ಹಾಕ್ಕೊಂಡು ಅದರಲ್ಲಿ ನಮ್ಮ ರೋಬೋಟಿಕ್ ಆರ್ಮ್ಸ್ಗಳು ಒಳಗಡೆ ಹೋಗಿ, ಒಂದು ಆರ್ಮಲ್ಲಿ ಕ್ಯಾಮ್ರಾ ಇರುತ್ತೆ, ಇನ್ನು ಎರಡು ಆರ್ಮ್ಸು ವರ್ಕಿಂಗ್ ಆರ್ಮ್ ಆಗಿ ಅಲ್ಲಿ ನಾವು ಇವಾಗ CABG, coronary artery bypass ಆಪರೇಷನ್ಗಳು, ಮೈಟ್ರಲ್ ವ್ಯಾಲ್ ಆಪರೇಷನ್ಗಳು, ಅಯೋರ್ಟಿಕ್ ವ್ಯಾಲ್ ಆಪರೇಷನ್ಸು, ಅರಿದ್ಮಿಯಾ ಸರ್ಜರಿಗಳು, ಕಾರ್ಡಿಯಾಕ್ ಟ್ಯೂಮರ್ಗಳು, ಹೀಗೆ ಬಹುತೇಕ ಎಲ್ಲ ಆಪರೇಷನ್ಗಳನ್ನು ಮಾಡೋದು ಸುಲಭವಾಗಿ ಮಾಡುವಂಥ ಪರಿಸ್ಥಿತಿ ಈಗ ಬಂದಿದೆ ಈಗ.
ಹ್ಮ್ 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 ತಂತ್ರಜ್ಞಾನ ಅಷ್ಟು ಅಡ್ವಾನ್ಸ್ ಆಗಿದೆ.
ಸೊ ತಂತ್ರಜ್ಞಾನ ಅಡ್ವಾನ್ಸ್ ಆಗ್ತಾ ಇದೆ ಇವಾಗ.
ಓಕೆ.
ಲರ್ನಿಂಗ್ ಕರ್ವ್ ಏನಿತ್ತು, ಲರ್ನಿಂಗ್ ಕರ್ವನ್ನು ಕೂಡ ಇವಾಗ ನಮ್ಮ ಸರ್ಜನ್ಗಳು ಎಲ್ಲರೂ ಅದನ್ನು ಅಸೆಂಡ್ ಮಾಡಿಕೊಂಡು ಮುಂದೆ ಬಂದಿದ್ದಾರೆ. ಈಗ ಎಲ್ಲರೂ ಅಳವಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ಬಹುತೇಕ ಆಲ್ಮೋಸ್ಟ್ ಎಲ್ಲ ಆಸ್ಪತ್ರೆಗಳಲ್ಲೂ ಒಬ್ಬೊಬ್ಬರಾಗಿ ಅಳವಡಿಸ್ಕೊತಾ ಹೋಗ್ತಾ ಇದ್ದಾರೆ. ಸರ್ಕಾರಿ ಕ್ಷೇತ್ರದಲ್ಲೂ ಕೂಡ ಅಳವಡಿಸ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಈ ಒಂದು ವಲಯ ಉತ್ತುಂಗಕ್ಕೆ ಯಾವಾಗ ಹೋಗಬಹುದು, ಇನ್ನೆಷ್ಟು ವರ್ಷಗಳಲ್ಲಿ ರೋಬೋಟಿಕ್ ಒಂದು ತಂತ್ರಜ್ಞಾನ ಒಂದು ಕ್ರಾಂತಿಯ ಒಂದು ಉತ್ತುಂಗಕ್ಕೆ ತಲುಪುವಂತ ಒಂದು ಸಮಯ?
ಬಹುಶಃ ಇನ್ನೊಂದು 5 ವರ್ಷದಲ್ಲಿ ಈ ನಮ್ಮ ಓಪನ್ ಆಪರೇಷನ್ಸ್ನ ರೀಪ್ಲೇಸ್ ಮಾಡೋ ಎಲ್ಲ ಸಾಧ್ಯತೆ ಕಾಣ್ತಾ ಇದೆ.
ಹ್ಮ್ ಓಕೆ. ಹ್ಮ್
ಸೊ ನಾವಿದನ್ನು ತಡೆಯೋದಕ್ಕಾಗಲ್ಲ. ಹೇಗೆ ಮನುಷ್ಯ ಟೆಲಿಫೋನ್ ಅಡಾಪ್ಟ್ ಮಾಡ್ಕೊಂಡ, ಕಂಪ್ಯೂಟರ್ ಅಡಾಪ್ಟ್ ಮಾಡ್ಕೊಂಡ, ಇಂಟರ್ನೆಟ್ ಅಡಾಪ್ಟ್ ಮಾಡ್ಕೊಂಡ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಡಾಪ್ಟ್ ಮಾಡ್ಕೊತಾ ಇದ್ದಾನೆ.
ಹ್ಮ್ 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 ಹ್ಮ್
ಸೊ ರೋಬೋಟ್ನ ತಡೆಯೋದಕ್ಕಾಗೋದಿಲ್ಲ, ಅದು ಬಂದೇ ಬರುತ್ತೆ ತಂತ್ರಜ್ಞಾನ. ನಾವು ಅದನ್ನು ಎಂಬ್ರೇಸ್ ಮಾಡಿಕೊಂಡು ಅದರಿಂದ ಮನುಷ್ಯನಿಗೆ ಎಷ್ಟು ಒಳ್ಳೇದಾಗ್ಬೋದು ಅದನ್ನು ನಮ್ಮ ವಿವೇಕದಿಂದ ನಾವು ಹೆಚ್ಚು ಅಡ್ವಾಂಟೇಜ್ ಪಾಯಿಂಟ್ಸ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಈಗ ನಾವು ಮೊಬೈಲ್ ಬಂದಾಗ ಅದರಿಂದ ಡಿಸ್ಅಡ್ವಾಂಟೇಜು ಇದೆ, ಅಡ್ವಾಂಟೇಜ್ ಇದೆ. ಬಟ್ ಹಾಗಂತ ನಾವು ಅದ್ರ ಮೇಲೆ ಅವಲಂಬಿತವಾಗಿದೆ, ಆದರೆ ಅದು ನಮ್ಮ ಕಂಟ್ರೋಲಿಂದ ಆಚೆ ಏನಿಲ್ಲ.
ಅಡ್ವಾಂಟೇಜ್ ಇದೆ. ಹ್ಮ್ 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 ಹ್ಮ್
ಹಾಗೆ ರೋಬೋಟ್ ಕೂಡ ನಮ್ಮ ಕಂಟ್ರೋಲಲ್ಲೇ ಇರುತ್ತೆ, ಅದು ಆಟೋನಮಸ್ ಆಗಿ ಏನು ಆಡೋದಿಲ್ಲ, ನಮ್ಮ ಕಂಟ್ರೋಲಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಆಪ್ರೇಷನ್ ಮಾಡ್ತೀವಿ ಆವಾಗ ನನ್ನ ಕೈ ಮೂಮೆಂಟ್ಸನ್ನೇ ಅದು ಸಿಮ್ಯುಲೇಟ್ ಮಾಡುತ್ತೆ.
ಓಕೆ.
ಅಲ್ಲಿ ಯಾವ fraction of second time lag ಕೂಡ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಹೇಗೆ ಫಿಂಗರ್ ಮೂಮೆಂಟ್ ಮಾಡ್ತೀನೋ ಅದು ಅದರ ಆರ್ಮ್ ಮೂಮೆಂಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು 3 ಸೆಕೆಂಡ್ ಕೂಡ ಟೈಮ್ ಲ್ಯಾಗ್ ಇರೋದಿಲ್ಲ. ಸೇಮ್ ನಾನು ನಿಲ್ಸಿದ್ರೆ ಅದು ನಿಲ್ಲಿಸುತ್ತೆ, ನಾನು ಮೂಮೆಂಟ್ ಮಾಡಿದಾಗ ಅದು ಮಾಡುತ್ತೆ.
ಓಕೆ. ನಿಲ್ಸುತ್ತೆ. ಹ್ಮ್. ಓಕೆ.
ಸೊ ನಾವು ಹೊಲಿಗೆ ಹಾಕೋ ವಿಧಾನನೇ ಅದು ಅನುಸರಿಸೋದು, ಅದು ಆಟೋನಮಸ್ ಆಗಿ ಆಕ್ಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೇಫ್ಟಿ ಫೀಚರ್ಸ್ ಅಂತೂ ತುಂಬ ಬಂದಿದೆ ಈಗ ಅಡ್ವಾನ್ಸ್ ವರ್ಷನ್ಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ತಪ್ಪುಗಳಾಗೋ ಸಾಧ್ಯತೆ ತುಂಬ ಕಡಿಮೆ.
ಹ್ಮ್ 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 ಸೊ ಅಂದ್ರೆ ತಜ್ಞ ವೈದ್ಯರು ಇದನ್ನ ಅಡಾಪ್ಟ್ ಮಾಡಿಕೊಂಡು ಬಳಕೆ ಮಾಡ್ತಾ ಇರುವಂತದ್ದು. ಈಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಕ್ಷೇತ್ರದಲ್ಲೂ ಇದು
ಹೆಚ್ಚಾಗಿ ಕ್ಯಾನ್ಸರ್ ಆಪರೇಷನ್ಸ್ ನಮ್ಮ ಕಿದ್ವಾಯಿ ಸಂಸ್ಥೆಯಲ್ಲಿ ಕೂಡ ಬಂದಿದೆ.
ಆಪರೇಷನ್ಸ್ ಅಲ್ಲಿ
ಕ್ಯಾನ್ಸರ್ ಆಪರೇಷನ್ಗಳಲ್ಲಿ ರೋಬೋಟಿಕ್ ತಂತ್ರಜ್ಞಾನ ಹೆಚ್ಚು ಉಪಯೋಗ ಆಗುತ್ತೆ.
ತಂತ್ರಜ್ಞಾನ. ಹ್ಮ್
ಕ್ಯಾನ್ಸರ್ ಆಪರೇಷನ್ಸು ಮತ್ತು ಈ ಪ್ರಾಸ್ಟೇಟ್ ಆಪರೇಷನ್ಸು, ಕೋಲೋರೆಕ್ಟಲ್ ಆಪರೇಷನ್ಸು, ಹಿಸ್ಟ್ರೆಕ್ಟಮಿಗಳು, ಈಗ ನಮ್ಮ ಲಂಗ್ ಆಪರೇಷನ್ಸ್ಗಳು, ಹೃದಯದ ಆಪರೇಷನ್ಸ್ಗಳು, ಎಲ್ಲದರಲ್ಲಿ ಬಹುತೇಕ ಆರ್ಥೋಪೆಡಿಕ್ ಆಪರೇಷನ್ಸ್ಗಳು, ಬಹುಶಃ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಈಗ ಇನೋವೇಷನ್ಸ್ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲದರಲ್ಲೂ ಮಾಡ್ತಾ ಒಂದೊಂದಾಗಿ ಬರ್ತಾ ಇದೆ.
ಹ್ಮ್ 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 ಹ್ಮ್
ಬಹುಶಃ ಇದರಿಂದ 10 ವರ್ಷದಲ್ಲಿ ರೋಬೋಟ್ ಅದೊಂದು ಕಾಮನ್ ಫೀಚರ್ ಆಗಿರುತ್ತೆ. ನಾವು ಓಪನ್ ಆಪರೇಷನ್ಸ್ ತುಂಬ ಕಮ್ಮಿ ಆಗುತ್ತೆ.
ಕಡಿಮೆ ಆಗತ್ತೆ. ಹ್ಮ್ ಹ್ಮ್ ಹ್ಮ್
ಸೊ ಇದರಿಂದ ಅಡ್ವಾಂಟೇಜ್ ಹೊರತು ಡಿಸ್ಅಡ್ವಾಂಟೇಜ್ ಅನ್ನಲ್ಲ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, ಫಾಸ್ಟರ್ ರಿಕವರಿ ಇರುತ್ತೆ, ಎನ್ಹ್ಯಾನ್ಸ್ಡ್ ರಿಕವರಿ, ಪೇಷಂಟ್ ಬೇಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾರೆ.
ಹ್ಮ್
ಮತ್ತು ಏನಾಗುತ್ತೆ, ಹೋಗ್ತಾ ಹೋಗ್ತಾ ಎಲ್ಲರೂ ಅಡಾಪ್ಟ್ ಮಾಡ್ಕೋತಾ ಹೋಗ್ತಾ ಅದು ಕಾಸ್ಟ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ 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 ಹ್ಮ್
ಮೊದಲು ಮೊದಲು ಜಾಸ್ತಿ ಅನ್ಸಿದ್ರು ಹೋಗ್ತಾ ಹೋಗ್ತಾ ಅದು ಕಾಸ್ಟು ಕಮ್ಮಿ ಆಗಿಬಿಡುತ್ತೆ.
Okay.
So over all patient benefits ಜಾಸ್ತಿ ಇದೆ ಇದರಿಂದ.
ಹ್ಮ್ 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 ರೋಗಿಯ ಒಂದು ಇದು ಹಿತದೃಷ್ಟಿಯಿಂದ ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ಬದಲಾವಣೆ, ಹೊಸ ತಂತ್ರಜ್ಞಾನ ಇದಕ್ಕೆ ನಾವು ಪ್ರಿಸಿಷನ್ಸ್.
ಸೇಫ್ಟಿ ಮತ್ತು ಪ್ರಿಸಿಷನ್ಸ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಕೈಯಲ್ಲಿ ಮಾಡೋದಕ್ಕಿಂತಲೂ ಹೆಚ್ಚು ಪ್ರಿಸಿಷನ್ಸು, ಟೈಮು ಸ್ಪೀಡಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಮತ್ತು ಆ ಕನ್ಫೈನ್ಡ್ ಸ್ಪೇಸ್ಗಳಲ್ಲಿ ನಮ್ಮ ಎರಡೂ ಕೈ ಹಾಕೋದಕ್ಕೆ ಎಷ್ಟು ಸ್ಪೇಸ್ ಬೇಕಾಗುತ್ತೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗ ನಾವು ಎದೆ ಒಳಗಡೆ ಎರಡೂ ಕೈ ಆಪ್ರೇಷನ್ ಹಾಕಿ ಆಪ್ರೇಷನ್ ಮಾಡೋದಕ್ಕೆ ಸ್ಪೇಸ್ ಜಾಸ್ತಿ ಬೇಕಾಗುತ್ತೆ, ನಾವು ಹೆಚ್ಚು ಟಿಶ್ಯೂ ಡಿಸೆಕ್ಷನ್ ಮಾಡಬೇಕು, ಅದರಿಂದ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಇದೆ.
ಹ್ಮ್ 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 ಹ್ಮ್
ಆದರೆ ರೋಬೋಟಲ್ಲಿ ಏನಾಗುತ್ತೆ, ಅದರದ್ದು 12 mm port, 8 mm, 5 mm ports ಇರೋದ್ರಿಂದ, ಇಷ್ಟು ಸಣ್ಣ ಆರ್ಮ್ ಇರೋದ್ರಿಂದ ಅದಕ್ಕೆ ಕನ್ಫೈನ್ಡ್ ಸ್ಪೇಸಲ್ಲಿ ಮತ್ತು 3D ಮ್ಯಾಗ್ನಿಫಿಕೇಷನ್ಸ್ ಇರೋದ್ರಿಂದ ಅದು ಇನ್ನೂ ಹೆಚ್ಚು ಪ್ರಿಸಿಷನ್ ಬೇಸ್ಡು ಆಪ್ರೇಟ್ ಮಾಡೋದಕ್ಕೆ ಅನುಕೂಲ ಇದೆ.
ಹ್ಮ್ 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 ಈಗ ನಮ್ಮ ಪರದೆ ಮೇಲೆ ಬರ್ತಾ ಇದೆಯಲ್ಲ, ಸೊ ಇದು ಸೊ
ಹೌದು, ಇದು ನಮ್ಮ ಆರ್ಮನ್ನೇ ಅದು ಸಿಮ್ಯುಲೇಟ್ ಮಾಡುತ್ತೆ. ನಮ್ಗೆ ಹೇಗೆ shoulder joint, elbow joint, wrist joint ಹೇಗಿದೆಯೋ ಅದೇ ಒಂದು ಫಂಡಮೆಂಟಲ್ ಮೇಲೆ ಅದರ ಆರ್ಮ್ನ ಮಾಡಿರೋದು. ಸೊ ಅದು ಸೇಮ್ ಮೂಮೆಂಟ್ಸು ಇದೆ, ಫಿಂಗರ್ ಮೂಮೆಂಟ್ಸು ಆ ರೀತಿ ಕೊಟ್ಟಿದ್ದೀವಿ.
ಹ್ಮ್ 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 ಸೊ ಇಲ್ಲಿ ಯಾವ ರೀತಿ ನಾವು ಇದು ಮಾಡ್ತಿರೋ ಒಂದು ಆಪರೇಷನ್ಗೆ.
ನಾವು ಹೊಲಿಗೆ ಹಾಕೋದಕ್ಕೆ ಹೇಗೆ ನಮ್ಮ ಬೆರಳುಗಳನ್ನು ಯೂಸ್ ಮಾಡ್ತೀವೋ ಹಾಗೆ ಅದು ಕೂಡ ಇನ್ಸ್ಟ್ರೂಮೆಂಟ್ಸ್ ಏನಿದೆ ಹಾಗೆ ಹೊಲಿಗೆ ಹಾಕ್ಬೋದು ನಾವು.
ಹ್ಮ್ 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 ಹ್ಮ್
ಸೊ ಅಂದರೆ ರಿಮೋಟ್ ಆಪ್ರೇಟ್ ಮಾಡಿದಾಗೆ ನಾವು ಸರ್ಜನ್ ಕನ್ಸೋಲ್, ಇಲ್ಲಿ 3 ಕಂಪೋನೆಂಟ್ಸ್ ಇರುತ್ತೆ ರೋಬೋಟಲ್ಲಿ.
ಹ್ಮ್
ಒಂದು ಸರ್ಜನ್ ಕನ್ಸೋಲು, ನಾವು ಪೇಷಂಟಿಂದ ದೂರ ಕೂತ್ಕೊಂಡಿರ್ತೀವಿ.
ಹ್ಮ್
ಇನ್ನೊಂದು ಪೇಷಂಟ್ ಚಾರ್ಟ್, ಅಲ್ಲಿ ಪಕ್ಕದಲ್ಲಿ ಆ ಕಾರ್ಟಲ್ಲಿ ರೋಬೋಟ್ ಇರುತ್ತೆ.
ಹ್ಮ್
ರೋಬೋಟ್ಗೆ ಈಗ ಡಾವಿನ್ಸಿ ರೋಬೋಟ್ ಅಂತ ನಾವು ಕಾಮನ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್
ಡಾವಿನ್ಸಿ XI ಮಾಡಲ್ ಇವಾಗ ಇರೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ದೇಶದ ಇಂಡಿಜಿನಿಯಸ್ಲಿ ಬಿಲ್ಟ್ ರೋಬೋಟ್ ಕೂಡ ಬಂದಿದೆ, SSI ಮಂತ್ರ ಅಂತೇಳಿ SS innovation ಅನ್ನೋ ಡೆಲ್ಲಿ ಬೇಸ್ಡ್ ಕಂಪ್ನಿ ಒಬ್ಬರು ಮಾಡ್ತಾ ಇದ್ದಾರೆ.
ಮಂತ್ರ ಅಂತ.
ಅದು already make in India ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ.
So make in India concept, ಆರೋಗ್ಯ ಕ್ಷೇತ್ರದಲ್ಲೂ ಮೇಕ್ ಇನ್ ಇಂಡಿಯಾಗೆ ಒಂದು.
ಅದು ಈಕ್ವಲಿ ಗುಡ್, ಅದು ತುಂಬಾ ಚೆನ್ನಾಗಿದೆ ಅದು ಕೂಡ.
ಓಕೆ. ಹ್ಮ್ ಹ್ಮ್
ಸೊ SSI ಮಂತ್ರ ನಮ್ಮ ದೇಶದ್ದು, ಡಾವಿನ್ಸಿ ರೋಬೋಟ್ ಅಮೆರಿಕನ್ನು, ಮತ್ತು ಪ್ರೋಬೋಟ್ ಅಂತೇಳಿ, ಮತ್ತು ಈಗ ಶುರುಯಿ ರೋಬೋಟ್ ಅಂತೇಳಿ ಚೈನೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಸಿಂಗಲ್ ಪೋರ್ಟ್ ರೋಬೋಟು.
ಹ್ಮ್
ಈಗ ಡಾವಿನ್ಸಿ ರೋಬೋಟಲ್ಲಿ 4 ಕೈಗಳಿರೋದು, ಶುರುಯಿ ರೋಬೋಟ್ನಲ್ಲಿ ಸಿಂಗಲ್ ಆರ್ಮು, ಸಿಂಗಲ್ ಕೈ ಒಳಗಡೆ ಹೋಗಿ ಆಕ್ಟೋಪಸ್ ತಂತ್ರಜ್ಞಾನದ ಥರ ಅದು ಫಿಂಗರ್ಗಳನ್ನ ಓಪನ್ ಮಾಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಫಿಂಗರ್ಗಳು ಓಪನ್ ಮಾಡಿಕೊಂಡು ಹೆಚ್ಚು ಪ್ರಿಸಿಷನಲ್ಲಿ ಆಪರೇಷನ್ ಮಾಡುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಹೆಚ್ಚು ಓಪನ್ ಮಾಡೋದಿರೋದಿಲ್ಲ, ಒಂದು ಸಣ್ಣ ಕಿಂಡಿನಲ್ಲಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕನ್ಫೈನ್ಡ್ ಸ್ಪೇಸಸ್ಸಲ್ಲಿ ಯಾವ ಆ್ಯಂಗಲಲ್ಲಿ ಬೇಕಾದರೂ ಅದು ಕೈ ತಿರುಗಿಸ್ಕೊಳ್ಳುತ್ತೆ.
ಓಕೆ.
ಈಗ ಸಪೋಸ್ ನಮ್ಮ ಕೈ ಎಷ್ಟು ಮ್ಯಾಕ್ಸಿಮಮ್ ಆ್ಯಂಗಲ್ ಹೋಗ್ಬೋದು, ಬಟ್ ಅದಕ್ಕೆ 540 ಡಿಗ್ರಿ ಆ್ಯಂಗುಲೇಷನ್ ಬೇಕಾದ್ರೆ ಹೋಗ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಅದು ಹೆಚ್ಚು ಕಷ್ಟ ಆಗೋದಿಲ್ಲ, ಸುಲಭವಾಗಿ ಮಾಡ್ಬೋದು.
ಹ್ಮ್ ಹ್ಮ್
ನಾವೇನು ಓಪನ್ ಆಪ್ರೇಷನ್ಸಲ್ಲಿ ಕಷ್ಟಪಡ್ತೀವೋ ಇಲ್ಲಿ ಕಷ್ಟ ಅನ್ಸೋದಿಲ್ಲ, ಸುಲಭವಾಗಿ ಆಗುತ್ತೆ ಒಂದು ರೀತಿ.
ಹ್ಮ್ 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 ಹ್ಮ್
ಮತ್ತು ಆ ಸೇಫ್ಟಿ ಮಾರ್ಜಿನ್ಸ್ ಕೂಡ ಎಷ್ಟು ಡೇಟಾ ಫೀಡ್ ಮಾಡಿರ್ತಾರೆ ಅಂದರೆ ಒಂದು ಸಣ್ಣ ಎರರ್ ಆಗೋದಕ್ಕೂ ಬಿಡೋದಿಲ್ಲ, ಅದು ಸೂಚನೆಯನ್ನು ಕೊಡ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಟ್ರೈನಿಂಗ್ ಕರ್ವನ್ನ ಅಸೆಂಡ್ ಮಾಡ್ಕೊಂಡು ಹೋಗ್ಬಿಟ್ರೆ ತುಂಬಾ ಸುಲಭವಾದಂಥ ವಿಧಾನ.
ಹ್ಮ್ ಹ್ಮ್ ಅಂದ್ರೆ ಈಗ ಈ ಶುರುಯಿ ಅಂತ ಹೇಳಿದ್ರೆ ನೀವು ಚೈನಾ ತಂತ್ರಜ್ಞಾನ ಹೊಸ ಅತ್ಯಾಧುನಿಕ ಒಂದು ರೋಬೋಟಿಕ್ ಶಸ್ತ್ರಚಿಕಿತ್ಸೆಗೆ ಬಳಸ್ತಾ ಇರುವಂತ ಹೊಸ ಇದು. ಸೊ ಅದು ಯಾವ ರೀತಿ ಕೆಲಸ ಮಾಡುತ್ತೆ? ನೀವು ಕೂಡ ಚೈನಾದಲ್ಲಿ ಹೋಗಿ ಅಧ್ಯಯನ ಮಾಡಿ ಅಲ್ಲೂ ಕೂಡ ಒಂದು ತಿಂಗಳಿದ್ದು
ಹೌದು, ರೀಸೆಂಟಾಗಿ ಶುರುಯಿ ರೋಬೋಟ್ ಟ್ರೈನಿಂಗ್ ಅಂತ ಹೋಗಿ ನಾವು ಮೊದಲು ಯೂಸ್ ಮಾಡ್ತಿದ್ದೇನೆಂದ್ರೆ 4 ಆರ್ಮು, ಡಾವಿನ್ಸಿ ರೋಬೋಟು ಮತ್ತು SSI ಮಂತ್ರದಲ್ಲಿ 4 ಆರ್ಮ್ ಇರುತ್ತೆ.
ಟ್ರೈನಿಂಗ್ ಅಂತ ಹೋಗಿ
ಈ ಶುರುಯಿ ರೋಬೋಟು ಸಿಂಗಲ್ ಪೋರ್ಟ್, ಸಿಂಗಲ್ ಪೋರ್ಟ್ ಅಂದ್ರೆ ಒಂದೇ ಪೋರ್ಟ್. ಸೊ 4 ಕಿಂಡಿಗಳನ್ನ ಮಾಡೋ ಅಗತ್ಯ ಇಲ್ಲ, ಒಂದೇ ಕಿಂಡಿಲಿ ಸಾಫ್ಟ್ ಟಿಶ್ಯೂ ರಿಟ್ರಾಕ್ಟರ್ ಹಾಕೊಂಡು ಒಂದೇ ಒಂದು ಆರ್ಮ್ ಒಳಗಡೆ ಹೋಗುತ್ತೆ. ಅದು ಸಣ್ಣ arm, maybe like 12 to 15 mm ports ಇರ್ತವೆ. ಸೊ ಅದ್ರ ಒಳಗಡೆ ಹೋದ್ಮೇಲೆ ಫ್ಲೆಕ್ಸಿಬಲ್ ಫಿಂಗರ್ಸ್ ಓಪನ್ ಆಗುತ್ತೆ. There all snake like. ನಿಮ್ಮ ಸ್ನೇಕ್ ಹೇಗೆ ಫ್ಲೆಕ್ಸಿಬಲ್ ಇರುತ್ತೋ ಹಾಗೆ ಅದರ ಫಿಂಗರ್ಸು ಸ್ನೇಕ್ ಲೈಕ್. ಈ ನಮ್ಮ ಬ್ರಾಂಕೋಸ್ಕೋಪ್ ಎಲ್ಲ ಹೇಗೆ ಫ್ಲೆಕ್ಸಿಬಲ್ ಬ್ರಾಂಕೋಸ್ಕೋಪ್ ಇರುತ್ತಲ್ಲ, ಹಾಗೆ ಸ್ನೇಕ್ ಲೈಕ್ ಸ್ಟ್ರಕ್ಚರ್ಸ್ ಇರುತ್ತೆ. ಆಗ ನಾವು ಫಿಂಗರ್ ಮೂವ್ಮೆಂಟ್ಸ್ ನಮ್ಮ ಕಂಟ್ರೋಲಲ್ಲಿ ಬರುತ್ತೆ. ನಾವು ಹೇಗೆ ನಮ್ಮ ಸರ್ಜನ್ ಕನ್ಸೋಲಿಂದ ನಮ್ಮ ಫಿಂಗರ್ ಮೂವ್ಮೆಂಟ್ಸ್ ಮಾಡ್ತೀವೋ ಹಾಗೆ ಆ ಸ್ನೇಕ್ ಲೈಕ್ ಫಿಂಗರ್ಸ್ ಏನಿದೆ ರೋಬೋಟ್ದು ಅದು ಮೂವ್ಮೆಂಟ್ ಆಗುತ್ತೆ. ನಾವು ಹೊಲಿಗೆ ಹಾಕಬೇಕು ಅಂದರೆ ಹೊಲಿಗೆ ಹಾಕ್ಬೋದು, ಟಿಶ್ಯೂ ಕಟ್ ಮಾಡಬೇಕು ಅಂದ್ರೆ ಕಟ್ ಮಾಡ್ಬೋದು, ಡಿಸೆಕ್ಷನ್ಸನ್ನು ಕ್ಲೀನಾಗಿ ಮಾಡ್ಬೋದು. ಒಂದು ಚೂರು ಬ್ಲಡ್ ಲೀಕ್ ಆಗದಂಗೆ, ಎಲ್ಲೂ ಇಂಜುರಿ ಆಗದಂಗೆ ಕ್ಲೀನಾಗಿ ಹೆಚ್ಚು ಆ ಮೆಗ್ನಿಫಿಕೇಶನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ 10ರಷ್ಟು 10 times 3D magnification view ನಿಮಗೆ, ಮತ್ತು 360 ಡಿಗ್ರಿ ನಿಮಗೆ ವಿಷನ್ ಸಿಗುತ್ತೆ. ನಾವು ಡೈರೆಕ್ಟ್ ನೇಕಡೆಯಿಂದ ನೋಡಿದಾಗ ಏನಾಗುತ್ತೆ, ನಾವು ಮುಂದೆ ನೋಡ್ತಿರೋದು ಅಷ್ಟೇ ಕಾಣುತ್ತೆ. ನಮ್ಮ ರೋಬೋಟಲ್ಲಿ ನಾನು ಹಿಂದೆಯಿಂದ ಪೋಸ್ಟೀರಿಯರ್ ವ್ಯೂ ತಗೋಬೋದು. ಸೊ ಎಲ್ಲ ಆಂಗ್ಯುಲೇಷನ್ಸಲ್ಲೂ ನಾವು ನೋಡ್ಕೋಬೋದು. ಈ ಥರ ಹೋದಾಗ ಏನಾಗುತ್ತೆ, ನಮಗೆ ಸೇಫ್ಟಿ ಮಾರ್ಜಿನ್ಸ್ ಹೆಚ್ಚಿರುತ್ತೆ ನಮಗೆ. ಸೊ ಅಡ್ವಾಂಟೇಜಸ್ಸೇ ಜಾಸ್ತಿ. ಇದು ಹೋಗ್ತಾ ಹೋಗ್ತಾ ನಮ್ಮ ಜೀವನನ ಈಸಿ ಮಾಡ್ತಾ ಹೋಗುತ್ತೆ. ನಮ್ಗೆ ಈಗ ಈ ಮೊಬೈಲ್ ಬಂದಮೇಲೆ ಹೇಗೆ ಆಂಡ್ರಾಯ್ಡ್ ಎಲ್ಲ ಬಂದಮೇಲೆ ನಮ್ಗೆ ಹೇಗೆ ಈಸಿ ಆಗ್ತಾ ಹೋಗ್ತಾ ಇದೆ, ಹಾಗೆ ಈ ತಂತ್ರಜ್ಞಾನಗಳು ಈಸಿ ಆಗ್ತಾ
ಅತ್ಯಾಧುನಿಕ ಮೊಬೈಲ್ ಯಾವ ರೀತಿ ಬರ್ತಾ ಇದೆ ಮಾಡೆಲ್ಸ್, ಇದೇ ರೀತಿ ರೋಬೋಟಿಕ್ ಅಲ್ಲೂ ಹೊಸ ಹೊಸ
ಹೊಸ ಹೊಸ ವರ್ಷನ್ಗಳು ಬರ್ತಾ ಇದೆ, ಈಸಿ ಆಗ್ತಾ ಹೋಗ್ತಾ ಇದೆ.
ದಿನ ವರ್ಷದಿಂದ ವರ್ಷಕ್ಕೆ ನಮ್ಮ ಲೈಫ್ ಸ್ಪ್ಯಾನ್ ಅಂದ್ರೆ ನಮ್ಮ ಜೀವಿತಾವಧಿನೂ ಕೂಡ ಹೆಚ್ಚಾಗ್ತಾ ಇದೆ.
ಹೌದು, ಜೀವಿತಾವಧಿ ಹೆಚ್ಚಾಗ್ತಾ ಇದೆ. ಈಗ ನೀವು ನೋಡ್ಬೋದು ಹೆಚ್ಚು ಜೆರಿಯಾಟ್ರಿಕ್ ಪ್ರಾಕ್ಟೀಸಸ್ ಇವಾಗ ಜೀವಿತಾವಧಿ ಹೆಚ್ಚಾಗ್ತಾ ಹೋಗ್ತಾ ಇದೆ.
ಸೊ ಈ ಎಲ್ಲ ತಂತ್ರಜ್ಞಾನ ಬಂದಾದ್ಮೇಲೆ ಮನುಕುಲದ ಶ್ರೇಯೋಭಿವೃದ್ಧಿಗೆ ಯಾವ ರೀತಿ ಪೂರಕವಾಗಿ ಒಂದು ನಮ್ಮ ಆರೋಗ್ಯ ಕ್ಷೇತ್ರ ಬೆಳಿಬೇಕು, ಅದಕ್ಕೆ ರೋಬೋಟಿಕ್ ಒಂದು ಮಹತ್ವದ ಕೊಡುಗೆ ನೀಡುವಂತ ನಿಟ್ಟಿನಲ್ಲಿ ಸಾಕ್ತಾ ಇದೆ ಅಂತ ನೀವು ಹೇಳಕ್ಕೆ ಬಯಸ್ತೀರಾ ಅಂತ. ಸರ್, ಈಗ ಈ ತಂತ್ರಜ್ಞಾನ ಹೃದಯ ಶಸ್ತ್ರಚಿಕಿತ್ಸೆ ಜೊತೆಯಲ್ಲಿ ಶ್ವಾಸಕೋಶ ಈ ರೀತಿಯ ಶಸ್ತ್ರಚಿಕಿತ್ಸೆಯ ಒಂದು ಇದಕ್ಕೂ ಕೂಡ ಹೆಚ್ಚು ಇದಾಗ್ತಾ ಇರುವಂತದ್ದು, ಬಳಕೆ ಆಗ್ತಾ ಇದೆ ಅಂತ ಕೇಳ್ಬರ್ತಾ ಇದೆ. ಯಾವ ವಲಯದಲ್ಲಿ ಇದು ಪ್ರವೇಶ ಮಾಡಿದೆ, ಈಗ ಯಾವ ವಲಯದಲ್ಲಿ ಕ್ರಾಂತಿ ಮಾಡ್ತಾ ಇದೆ, ಕ್ರಾಂತಿ ಮಾಡೋದಕ್ಕೆ ಹೇಗೆ ಇದು ಆರಂಭ ಹೆಜ್ಜೆ ಇಟ್ಟಿದೆ ಅಂತ?
ಹೆಚ್ಚಾಗಿ ಶ್ವಾಸಕೋಶದ ಆಪರೇಷನ್ಗಳು, ಲಂಗ್ ಆಪರೇಷನ್ಸ್ ಏನಿದೆ, ಈ ಲಂಗ್ ಕ್ಯಾನ್ಸರ್ಗಳು ಇದು ಬಹಳ ಈಸಿ ಇದ್ರಲ್ಲಿ ಮಾಡೋದು. ಈಗ ಒಂದು ಲಂಗ್ ನೋಡ್ಯೂಲ್ ಇರುತ್ತೆ ಅಂತ ಇಟ್ಕೊಳ್ಳಿ ಒಂದು ಲೋಬಲ್ಲಿ, ಆಗ ಅದು CT ಸ್ಕ್ಯಾನಲ್ಲಿ ಡಿಟೆಕ್ಟ್ ಮಾಡ್ತಾರೆ.
ನಮ್ಮ ದೇಶದಲ್ಲಿ ಸ್ವಲ್ಪ ಬೇಗ ಪ್ರೆಸೆಂಟ್ ಆಗಲ್ಲ, ನಮ್ಮ ದೇಶದಲ್ಲೆಲ್ಲ ಸ್ವಲ್ಪ ಲೇಟಾಗಿ ಪ್ರೆಸೆಂಟ್ ಆಗ್ತಾರೆ ಅಡ್ವಾನ್ಸ್ ಸ್ಟೇಜ್ಗಳಲ್ಲಿ. ಬಟ್ ಬೇರೆ ದೇಶಗಳಲ್ಲಿ ಏನಾಗುತ್ತೆ, ಸ್ಕ್ರೀನಿಂಗ್ ಮಾಡ್ತಾರೆ ಕಂಪನಿಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲೆಲ್ಲ ಲೋ ಡೋಸ್ CT ಸ್ಕ್ಯಾನಲ್ಲಿ ಸ್ಕ್ರೀನಿಂಗ್ ಮಾಡ್ತಾರೆ. ಹಾಗಾಗಿ ಈ ಸ್ಮೋಕರ್ಸ್ ಅವರಿಗೆಲ್ಲ ಏನಾದ್ರು ಕ್ಯಾನ್ಸರ್ ಗೆಡ್ಡೆಗಳಿದ್ರೆ ಭಾಳ ಕ್ಯೂರೇಟಿವ್ ಸ್ಟೇಜಲ್ಲೇ ಡಿಟೆಕ್ಟ್ ಆಗಿಬಿಡುತ್ತೆ. ಅಂಥ ಕೇಸ್ಗಳನ್ನು ರೋಬೋಟ್ ಆಪರೇಷನ್ಸಲ್ಲಿ ಭಾಳ ಬೇಗ ಮಾಡ್ಬೋದು. ಒಂದು ಲೋಬೆಕ್ಟಮಿನ ಒಂದು 20 ನಿಮಿಷದಲ್ಲಿ ಮಾಡ್ಬೋದು. ಬ್ಲೀಡಿಂಗ್ ಇರೋದಿಲ್ಲ, ಯಾವುದೇ ಕಾಂಪ್ಲಿಕೇಶನ್ಸ್ ಇರಲ್ಲ. ಒಂದು ಸಿಂಗಲ್ ಪೋರ್ಟಲ್ಲಿ ಲೋಬೆಕ್ಟಮಿ ಆಪರೇಷನ್ಸನ್ನು ಮಾಡ್ಬೋದು. ಹಾಗಾಗಿ ಈ ಶ್ವಾಸಕೋಶದ ಆಪರೇಷನ್ಸಲ್ಲಿ ಹೆಚ್ಚು ಉಪಯುಕ್ತ ಇದೆ ಅದು ಈ ರೋಬೋಟಿಕ್ ತಂತ್ರಜ್ಞಾನ. ಕಾರ್ಡಿಯಾಕಲ್ಲೂ ಕೂಡ ಟೋಟಲಿ ರೋಬೋಟಿಕ್ ಮಾಡುವಂಥದ್ದು ಕೂಡ ಈಗ ಮುಂದುವರಿತಾ ಇದೆ.
ಅಲ್ಲೂ ಕೂಡ ತಂತ್ರಜ್ಞಾನ ಬೆಳವಣಿಗೆ.
ಕಾರ್ಡಿಯಾಕಲ್ಲೂ ಮೊದಲು ರೋಬೋಟ್ ಅಸಿಸ್ಟೆಡ್ ಅಂತೇಳಿ ಬರೀ ಕ್ಯಾಮ್ರಾ ಹಿಡ್ಕೊಳ್ಳೋದಕ್ಕೆ ಅಥವಾ ಕೆಲವು ಇಂಪಾರ್ಟೆಂಟ್ ಸ್ಟೆಪ್ಗಳಿಗೆ ಮಾತ್ರ ರೋಬೋಟ್ ಉಪಯೋಗ ಆಗ್ತಾ ಇತ್ತು. ಆದರೆ ಈಗ ಏನಾಗ್ತಾ ಇದೆ, ಆಲ್ಮೋಸ್ಟ್ ಎಲ್ಲ ಆಪರೇಷನ್ಗಳನ್ನು ಕಂಪ್ಲೀಟ್ ರೋಬೋಟಿಕ್ ಆಗಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸೊ ಹೇಗೆ ವೈದ್ಯರು ಯಾವ ರೀತಿ ಇದಕ್ಕೆ ಸಜ್ಜಾಗಬೇಕಾಗತ್ತೆ? ಈ ರೋಬೋಟಿಕ್ ಕ್ರಾಂತಿಯಲ್ಲಿ ವೈದ್ಯರ ಪಾತ್ರ ಏನು, ಹೇಗೆ ಅಂತ?
ಹೌದು, ನಾವು ದಿನೇ ದಿನೇ ತಂತ್ರಜ್ಞಾನ ಬಂದಾಗ ನಾವು ಬೇಡ ಅಂತ ಕೂತ್ಕೊಳ್ಳೋದಕ್ಕಾಗಲ್ಲ. ತಂತ್ರಜ್ಞಾನನ ನಾವು ಅಳವಡಿಸ್ಕೊಳ್ಳೇಬೇಕು, ಪ್ರತಿದಿನ ಕಲಿಬೇಕು, ಪ್ರತಿದಿನ ಕಲಿತು ಮುಂದಕ್ಕೆ ಹೋಗ್ತಾ ಇರಬೇಕು. ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತಂದ್ರೆ ನಾವು ಅಬ್ಸಲೀಟ್ ಅಂತಾರಲ್ಲ, ಅಬ್ಸಲೀಟ್ ಆಗಿ ಹೋಗ್ಬಿಡ್ತೀವಿ. ಮುಂದಕ್ಕೆ ನಮಗೆ ಕೆಲಸ ಇರೋದಿಲ್ಲ. ನಾವು ಹೊಸದೇನು ಬರುತ್ತೆ ಅದನ್ನು ಕಲೀಲೇಬೇಕು. ಕಲಿತು ಆ ಲರ್ನಿಂಗ್ ಕರ್ವನ್ನು ಅಸೆಂಡ್ ಮಾಡಿದ್ರೆ ಈಸಿ ಆಗ್ತಾ ಹೋಗುತ್ತೆ. ಸೊ ಹೊಸದೇನು ಬಂದರೂ ಅದು ಉಪಯೋಗಕ್ಕೆ, ಮನುಕುಲದ ಕಲ್ಯಾಣಕ್ಕೆ ಹೊರತು ಇದರಿಂದ ಏನು ಡಿಸ್ಅಡ್ವಾಂಟೇಜಸ್ ಇರಲ್ಲ. ಏನಂದ್ರೆ ನಮ್ಮ ವಿವೇಕ ಇರಬೇಕಲ್ಲಿ. ಇದರಿಂದ ಅಡ್ವಾಂಟೇಜ್ ಮನುಷ್ಯನಿಗೆ ಉಪಯೋಗ ಆಗೋಂಥ ಕೆಲಸಗಳನ್ನು ನಾವು ಬಳಸ್ಕೋಬೇಕು. ನಮ್ಮ ಪ್ರಕೃತಿಗೆ ಹಾಳು ಮಾಡೋಂಥ ಕೆಲಸಗಳನ್ನು ಮಾಡಬಾರ್ದು ಹೊಸ ತಂತ್ರಜ್ಞಾನಗಳಿಂದ. ಇಲ್ಲಿ ನಮ್ಮ ವಿವೇಕ ಕೂಡ ಬಹಳ ಮುಖ್ಯ
ಮುಖ್ಯ ಆಗತ್ತೆ ಅಂತ. ಸರ್, ಈಗ SSI ಮಂತ್ರ ನೀವು ದೇಶೀಯ ನಿರ್ಮಿತ ಒಂದು ರೋಬೋಟಿಕ್ ಒಂದು, ಅದು ಕೂಡ ಒಂದು ಮಹತ್ವದ ಒಂದು ಪಾತ್ರ ವಹಿಸ್ತಾ ಇದೆ ಅಂತ. ಸೊ ಹೇಗೆ ಅದು ಒಂದು ತನ್ನ ಒಂದು ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದೆ, ಅದರಿಂದ ಯಾವ ರೀತಿ ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ತಂತ್ರಜ್ಞಾನವನ್ನು ಅಡ್ಕಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ?
ಇದು SSI ಮಂತ್ರ ಭಾರತದಲ್ಲೇ ನಿರ್ಮಾಣ ಆದಂಥ ಒಂದು ರೋಬೋಟು. ಇದು ನಾವು ಹೊರದೇಶದಿಂದ ಡಾವಿನ್ಸಿ ರೋಬೋಟ್ಸು ಯಾವುದನ್ನೇ ತಗೊಂಡ್ರು ಅದ್ರ ಕಾಸ್ಟ್ ಹೆಚ್ಚಿದೆ. ಆ ಹೆಚ್ಚು ಕಾಸ್ಟ್ ಇರೋದ್ರಿಂದ ಇದು ಅರ್ಧ ಬೆಲೆಗೆ ಬರ್ತಾ ಇದೆ. ಅದು ಕಮ್ಮಿ ಬೆಲೆ ಅಂದ ಮಾತ್ರಕ್ಕೆ ಚೀಪ್ ಅಂತಲ್ಲ, ಈಕ್ವಲಿ ಗುಡ್, ತುಂಬ ಚೆನ್ನಾಗಿರುವಂಥ ರೋಬೋಟು. ಆಲ್ರೆಡಿ ಸುಮಾರು ಆಸ್ಪತ್ರೆಗಳಲ್ಲಿ ಇದ್ರ ಬಳಕೆ ಆಗ್ತಾ ಇದೆ, ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ ಇದರಲ್ಲಿ. ಸೊ SSI ಮಂತ್ರ ನಮ್ಮ ದೇಶದ ನಮ್ಮ ಹೆಮ್ಮೆಯ ರೋಬೋಟ್ ಅಂತ ಹೇಳ್ಕೋಬೋದು. ಚೆನ್ನಾಗಿರೋಂಥ ಒಂದು ರೋಬೋಟಿಕ್ ತಂತ್ರಜ್ಞಾನ.
ಬೇರೆ ದೇಶಗಳ ರೋಬೋಟ್ ಹೋಲಿಸಿದ್ರೆ ಇದರ ಒಂದು ಸಾಮರ್ಥ್ಯ, ಇದರ ಒಂದು ಗುಣಮಟ್ಟ, ಇದರ ಒಂದು ಅತ್ಯಾಧುನಿಕತೆ
ಯಾವ ರೀತಿಲೂ ನಾವು ಇದು ಕಮ್ಮಿ ಇಲ್ಲ, ಎಲ್ಲ ಫೀಚರ್ಗಳು ಕರೆಕ್ಟ್ ಆಗಿದೆ. ನಮಗೆ ಇಂಪೋರ್ಟ್ ಡ್ಯೂಟಿ ಇಂಥವೆಲ್ಲ ಉಳಿತಾಯ ಆಗುತ್ತೆ ನಮ್ಮ ದೇಶದ ಇರೋದ್ರಿಂದ. ಹಾಗಾಗಿ ಇದನ್ನೇ ಬಳಸ್ಕೊಂಡು ಇವಾಗ ಸುಮಾರು ಎಲ್ಲ ಆಪರೇಷನ್ಗಳು ಶುರು ಆಗಿದ್ದಾವೆ. ಹಾರ್ಟ್ ಆಪರೇಷನ್ಗಳು, ಲಂಗ್ ಆಪರೇಷನ್ಗಳು, ಕೋಲೋರೆಕ್ಟಲ್ ಆಪರೇಷನ್ಸು ಮತ್ತು ಪ್ರಾಸ್ಟೇಟ್ ಆಪರೇಷನ್ಗಳು, ಗೈನಿಕ್ ಪ್ರೊಸೀಜರ್ಸ್ಗಳು ಎಲ್ಲ ಶುರು ಆಗಿದಾವೆ ಇವಾಗ. ಸೊ SSI ಮಂತ್ರ ಈಕ್ವಲಿ ಗುಡ್.
ಓಕೆ, ಇದರಿಂದ ಸಾಕಷ್ಟು ರೀತಿಯಲ್ಲಿ ಅನುಕೂಲ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ. ಸರ್, ಈಗ ರೋಬೋಟಿಕ್ ಒಂದು ತಂತ್ರಜ್ಞಾನ ಅಂದರೆ ಕ್ರಾಂತಿ ಈ ಸಂದರ್ಭದಲ್ಲಿ ಈ ರೋಬೋಟಿಕ್ ಶಸ್ತ್ರಚಿಕಿತ್ಸೆಗಳ ಒಂದು ಪರ್ಸೆಂಟೇಜ್ ಅಂದರೆ ಸರಾಸರಿ ಒಂದು ಏನು ಅಧ್ಯಯನ ಆಗಿದೆ, ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ, ಇದರ ಸಕ್ಸಸ್ ರೇಟ್ ಹೇಗಿದೆ, ಯಾವ ರೀತಿ ಇದು ನಮ್ಮ ಒಂದು ಮನುಷ್ಯನ ಒಂದು ಜೀವ ಉಳಿಸೋದಕ್ಕೆ ಯಾವ ರೀತಿ ಇದು ಪೂರಕವಾಗಿದೆ, ಹೇಗೆ ಅಂತ ಏನು ಅಧ್ಯಯನಗಳಾಗಿದ್ದಾವ ಅಥವಾ ಸಕ್ಸಸ್ ರೇಟ್ ಎಷ್ಟಿದೆ, ಏನು ನೀವು ಪರಿಣಿತರಾಗಿ ಏನು ಹೇಳಕ್ಕೆ ಬಯಸ್ತೀರಾ ಅಂತ?
ಹೌದು, ಇದು ರೋಬೋಟ್ ತಂತ್ರಜ್ಞಾನ ಕಳೆದ 5 ವರ್ಷಗಳಿಂದ ಬರ್ತಾ ಇರೋದ್ರಿಂದ ನಮ್ಮಲ್ಲಿ ಹೆಚ್ಚು ಸ್ಟಡೀಸ್ ಇಲ್ಲ.
ಇಲ್ಲ.
ಆದರೂ ಈಗ ಇರುವಂಥ ಸ್ಟಡೀಸ್ ಏನಿದೆ ಅದರಲ್ಲಿ ಸಕ್ಸಸ್ ರಿಸಲ್ಟ್ಸು ಚೆನ್ನಾಗಿದೆ. ಅಂದರೆ ಎಲ್ಲ ಕಡೆ ಅಡಾಪ್ಟ್ ಆಗಿಲ್ಲ, ಕೆಲವು ಮೇಜರ್ ಹಾಸ್ಪಿಟಲ್ಗಳಲ್ಲಿ ಅಡಾಪ್ಟ್ ಆಗಿದೆ. ಸರ್ಕಾರಿ ಕ್ಷೇತ್ರದಲ್ಲಿ ಈಗ ಶುರು ಮಾಡ್ಕೊಂಡಿದ್ದಾರೆ. ಸೊ ಮುಂದೆ ಮುಂದಕ್ಕೆ ಇದು ಹೆಚ್ಚು ಉಪಯೋಗಕಾರಿಯಾಗಿ ಕಾಣ್ತಾ ಇದೆ. ಸೊ ಇದು most promising technology of the future. So ಇಲ್ಲಿ ಡಿಸ್ಅಡ್ವಾಂಟೇಜಸ್ ಅಷ್ಟಾಗಿ ಕಾಣ್ತಾ ಇಲ್ಲ, ಯಾಕಂದ್ರೆ ನಮಗೆ ರಿಕವರಿ ರೇಟ್ ಫಾಸ್ಟಾಗಿ ಆಗ್ತಾ ಇದೆ, ಕಾಂಪ್ಲಿಕೇಶನ್ಸ್ ಕಮ್ಮಿ ಆಗ್ತಾ ಇದೆ, ಮತ್ತೆ ಕಾಸ್ಟು ಹೋಗ್ತಾ ಹೋಗ್ತಾ ಅಡಾಪ್ಷನ್ ರೇಟ್ ಜಾಸ್ತಿ ಆದಾಗ ಕಾಸ್ಟು ಕಮ್ಮಿ ಆಗ್ಬಿಡುತ್ತೆ. ಸೊ ಓವರ್ ಆಲ್ ಹಾಸ್ಪಿಟಲೈಸೇಷನ್ ಕಮ್ಮಿ ದಿನಗಳಾದಾಗ ನಮಗೆ ಓವರ್ ಆಲ್ ಕಾಸ್ಟು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ರೋಬೋಟಿಕ್ ತಂತ್ರಜ್ಞಾನದಿಂದ ಮುಂದೆ ಒಂದು 5-6 ವರ್ಷದಲ್ಲಿ ಅಡಾಪ್ಷನ್ಸ್ ಜಾಸ್ತಿ ಆಗ್ತಾ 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 ಇದು ಅಡ್ವಾಂಟೇಜ್ ಜಾಸ್ತಿ. ಅಷ್ಟರಲ್ಲಿ ಲರ್ನಿಂಗ್ ಕರ್ವು ಎಲ್ಲರೂ ಕಲ್ತಿರ್ತಾರೆ. ಸೊ ಮುಂದೆ ಇದು ಈಸಿ ಆಗ್ತಾ ಹೋಗುತ್ತೆ. ಸೊ ಇದು ಮೋಸ್ಟ್ ಪ್ರಾಮಿಸಿಂಗ್ ಟೆಕ್ನಾಲಜಿ.
ಭರವಸೆಯ ಮತ್ತೆ ಮಹತ್ವಾಕಾಂಕ್ಷೆಯ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಒಂದು ಮನ್ವಂತರವನ್ನ ಸೃಷ್ಟಿ ಮಾಡೋದ್ರಲ್ಲಿ ಸಾಗುವಂತ ಒಂದು ಇದು ಅಂತ. ಅಂದ್ರೆ ಈಗ ಈ ಇದು ನೀವು ಒಂದು ವಿಚಾರ ಹೇಳಿದ್ರಿ, ರೋಗಿ ಬಹಳ ಬೇಗ ಚೇತರಿಕೆ ಕಾಣ್ತಾನೆ, ಆ ಬಗ್ಗೆ ಒಂದು ಬೆಳಕು ಚೆಲ್ಲುವಂತ ಅದಾದ್ರೆ ಹೇಗೆ? ಯಾಕೆ ಅಂತಂದ್ರೆ ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ತಂತ್ರಜ್ಞಾನನ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ. ರೋಬೋಟಿಕ್ ಶಸ್ತ್ರಚಿಕಿತ್ಸೆ ಅಂತಂದ್ರೆ ಹೌದು, ರೋಬೋಟಿಕ್ ಶಸ್ತ್ರಚಿಕಿತ್ಸೆ ಹೇಗೆ, ನಮ್ಗೆ ವೈದ್ಯರ ಮೇಲೆ ನಮ್ಗೆ ವಿಶ್ವಾಸ ಇರೋದು, ರೋಬೋಟ್ ಮೇಲೆ ವಿಶ್ವಾಸ ಇಲ್ಲ ಅನ್ನುವಂತ ಒಂದು ಮನೋಸ್ಥಿತಿ, ನಮ್ಮ ಮನೋಧೋರಣೆ ಇರುವಂತದ್ದು ಇದು ಸಹಜ ಒಬ್ಬ ಯಾವುದೇ ಇದರಲ್ಲಾದ್ರೂ. ಸೊ ಹೇಗೆ ಸಕ್ಸಸ್ ರೇಟ್?
ಒಂದು ಏನಂದ್ರೆ ನಾವು ಓಪನ್ ಆಪರೇಷನ್ಸ್ ಅಂತ ಏನ್ ಮಾಡ್ತೀವಿ, ಅದರಲ್ಲಿ ಸ್ವಲ್ಪ ಟಿಶ್ಯೂ ಡಿಸೆಕ್ಷನ್ಸ್ ಹೆಚ್ಚಾಗಿರುತ್ತೆ compare to robot. Tissue dissections ಹೆಚ್ಚಾಗಿರುತ್ತೆ. ನಮ್ಮ ಕೈ ಆಂಗ್ಯುಲೇಷನ್ಸ್ ಅದಕ್ಕೊಂದು ಲಿಮಿಟೇಷನ್ ಅಂತ ಇರುತ್ತೆ. ರೋಬೋಟ್ಗೆ ಆಂಗ್ಯುಲೇಷನ್ ಲಿಮಿಟೇಷನ್ಸ್ ಇಲ್ಲ, ಯಾವ ಆಂಗಲ್ ಬೇಕಾದ್ರೂ ವರ್ಕ್ ಮಾಡ್ಬೋದು. ಮತ್ತೆ ಆ ಮೆಗ್ನಿಫೈಡ್ ಇಮೇಜಸ್ ಸಿಗೋದ್ರಿಂದ, 3D view ಸಿಗೋದ್ರಿಂದ ಏನಾಗುತ್ತೆ, ನಾವು ಅದನ್ನ ಹೆಚ್ಚು ಪ್ರಿಸಿಷನ್ ಆಗಿ ಮಿಲಿಮೀಟರ್ ಮಿಲಿಮೀಟರ್ ಇನ್ನೂ ಕ್ಲಾರಿಟಿ ಜಾಸ್ತಿ ಇರುತ್ತೆ ನಮಗೆ. ನಾವು ಓಪನ್ ಆಪರೇಷನ್ ಡೈರೆಕ್ಟ್ ಆಗಿ ಹೆಂಗ್ ಕಣ್ಣಿಂದ ನೋಡ್ತೀವಿ ಅದಕ್ಕಿಂತ ಹೆಚ್ಚು ಕ್ಲಾರಿಟಿ ರೋಬೋಟಲ್ಲಿ ಸಿಗುತ್ತೆ. ಮತ್ತೆ ಕ್ಲೆನ್ಲಿನೆಸ್ ಮೇಂಟೈನ್ ಆಗುತ್ತೆ, ಇನ್ಫೆಕ್ಷನ್ ರೇಟ್ ತುಂಬಾ ಕಮ್ಮಿ ಯಾವಾಗ ರೋಬೋಟಲ್ಲಿ ಮಾಡಿದಾಗ. ಆ ಕನ್ಫೈನ್ಡ್ ಸ್ಪೇಸಸ್ ಅಲ್ಲಿ ನಾವು ಎರಡು ಕೈ ಹಾಕೋದು, ಇದು 5 to 8 mm ಪೋರ್ಟ್ಗಳನ್ನು ಹಾಕೊಂಡು ಮಾಡೋದ್ರಿಂದ ಏನಾಗುತ್ತೆ, ಕನ್ಫೈನ್ಡ್ ಸ್ಪೇಸಲ್ಲಿ ಇನ್ನೂ ನೀಟಾಗಿ ಮಾಡುವಂಥ ಅಡ್ವಾಂಟೇಜಸ್.
ಅಡ್ವಾಂಟೇಜಸ್.
ಅಡ್ವಾಂಟೇಜ್.
ಇದು ಅಲ್ಲ, ಇದು ಅಂದ್ರೆ ಜನಗಳಿಗೆ ವಿಶ್ವಾಸಾರ್ಹತೆ, ವಿಶ್ವಾಸ ಮೂಡಿಸ್ಬೇಕು ಜನಗಳಿಗೆ.
ಇನ್ನೊಂದೇನು ಏನೋ ಕೇಳಿದ್ರೆ? ಹಾಂ,
ಯಾವ ರೀತಿ ಹೌದು ಈ ರೋಬೋಟಿಕ್ ತಂತ್ರಜ್ಞಾನ ಬಂದಿದೆ, ಕ್ರಾಂತಿ ಆಗಿದೆ, ಇದೆಲ್ಲದು ಸರಿ.
ಹೌದು. ಇದು ರೋಬೋಟು ಆಟೋನಮಸ್ ಆಗಿ ಏನು ಆ್ಯಕ್ಟ್ ಮಾಡಲ್ಲ, ಅದು ನಮ್ಮ ಕಂಟ್ರೋಲ್ ಇರೋವಂಥದ್ದೇ.
ಹ್ಮ್ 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 ಹ್ಮ್
ನನ್ನ ಫಿಂಗರ್ ಮೂವ್ಮೆಂಟ್ ಏನಿರುತ್ತೆ ಅದನ್ನೇ ಅದು ಮೂವ್ಮೆಂಟ್ ಮಾಡೋದು, ಅದು ಸಿಮ್ಯುಲೇಟ್ ಮಾಡುತ್ತೆ ಅಷ್ಟೇ.
ಮಾಡೋದು. ಹ್ಮ್ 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 ಹ್ಮ್
ನಂದೇ ಫಿಂಗರ್ ಮೂವ್ಮೆಂಟು, ನೀವು ರಿಮೋಟಲ್ಲಿ ಮೌಸಲ್ಲಿ ಕರ್ಸರ್ ಹೆಂಗೆ ಮೂವ್ ಮಾಡ್ತೀರಾ ಕಂಪ್ಯೂಟ್ರಲ್ಲಿ, ಆ ರೀತಿ ನಾವು ಹೌದು ಮಾಡೋದು ನಾವೇ ಅಂದರೆ ಹೌದು, ಅದು it's an extended arm ಅಷ್ಟೇ.
ಹ್ಮ್ ಹ್ಮ್ ನಿಮ್ದೇ ಕೈ ಅಡಿಗೆ, ನಿಮ್ದೇ ಕೈ ರುಚಿ, ಅವ್ರದ್ದು ಮಾತ್ರ ಮಿಕ್ಸಿಂಗ್ ಮಾತ್ರ ಇದೆಲ್ಲ ಮಾಡುವಂಥದ್ದು ರೋಬೋಟ್ ಅಂತ. Okay okay, extended arm.
ನಮ್ಮ ಆರ್ಮು ಅದು ಎಕ್ಸ್ಟೆಂಡೆಡ್ ಆರ್ಮು, ನಮ್ಮದೇ ಕೈ ಮೂವ್ಮೆಂಟ್ನ ಅದು ಸಿಮ್ಯುಲೇಟ್ ಮಾಡುತ್ತೆ.
ಹ್ಮ್
ಒಂದು ಈಗ ವೈರ್ ಕನೆಕ್ಟೆಡ್ ಇದೆ ಮತ್ತು 5G connected ಇದೆ.
ಹ್ಮ್
ಇವನ್ ರಿಮೋಟ್ ಆಪ್ರೇಷನ್ಸ್ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನೀವು ಡೆಲ್ಲಿನಲ್ಲಿ ಪೇಷಂಟ್ ಇದ್ದು ಬೆಂಗಳೂರಿಂದ ಆಪ್ರೇಟ್ ಮಾಡ್ಬೋದು.
ಓಕೆ. ಹ್ಮ್ ಹ್ಮ್
ಈ ಇದೇ 5G ಕನೆಕ್ಷನ್ಸಲ್ಲಿ ನಾವು ರಿಮೋಟ್ ಆಪ್ರೇಷನ್ಸ್ ಕೂಡ ಮಾಡ್ಬೋದು.
ಹ್ಮ್
ಇದು ಮುಂದೆ ಬಂದೇ ಬರುತ್ತೆ ಟೆಕ್ನಾಲಜಿ.
ಹ್ಮ್ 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 ಓಕೆ.
ನಾವು ಟೆಕ್ನಾಲಜಿನ ತಡೆಯೋದಕ್ಕಾಗಲ್ಲ. ನಾವು ಅದನ್ನು ಎಂಬ್ರೇಸ್ ಮಾಡಿಕೊಂಡು ಕಲ್ತ್ಕೊಂಡು ಅದ್ರ ಜೊತೆಗೆ ಮೂವ್ ಆದರೆ ಹೆಚ್ಚು ಅಡ್ವಾಂಟೇಜಸ್ಸು.
ಹ್ಮ್ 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 ಹ್ಮ್
ಇದು ಇದರಲ್ಲಿ ಹೆದರ್ಕೊಳ್ಳೋಂಥದ್ದೇನಿಲ್ಲ.
ಓಕೆ.
ನೀವು ಈಗ ಹೇಗೆ ಡಾಕ್ಟ್ರನ್ನ ನಂಬ್ತೀರೋ ಇದು ಹಾಗೇನೆ ಎಲ್ಲ ಕಂಪ್ಲೀಟ್.
ಹ್ಮ್ ಹ್ಮ್
ಇನ್ನು ಅಡ್ವಾಂಟೇಜಸ್ಸೇ ಜಾಸ್ತಿ ಇದೆ. ಹೋಗ್ತಾ ಹೋಗ್ತಾ ಅದು ಇನ್ನೂ ಮನವರಿಕೆ ಆಗ್ತಾ ಬರುತ್ತೆ.
ಹ್ಮ್ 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 ಆಗತ್ತೆ ಅಂತ. ಡಾಕ್ಟ್ರೆ, ಈ ಶಸ್ತ್ರಚಿಕಿತ್ಸೆ ಮತ್ತು ಇದೆಲ್ಲ ಹೊರತುಪಡಿಸಿದಂಗೆ ರೋಬೋಟಿಕ್ ತಂತ್ರಜ್ಞಾನ ಇನ್ನು ಆರೋಗ್ಯ ಕ್ಷೇತ್ರದಲ್ಲಿ ಬೇರೆ ಬೇರೆ ಯಾವುದರಲ್ಲಿ ಬಳಕೆ ಆಗ್ತಾ ಇದೆ? ಔಷಧ ಸಲಕರಣೆಗಳ ಸಾಗಣೆ ಇರ್ಬೋದು, ಕ್ಲೀನ್ಲಿನೆಸ್ ಇರ್ಬೋದು, ಈ ಥರದ್ದೆಲ್ಲ ಒಂದು.
ಹೌದು, ಬರೇ ಆಪರೇಷನ್ಗಳಷ್ಟೇ ಅಲ್ಲ, ಈಗ ನಾವು ಇನ್ಸ್ಟ್ರೂಮೆಂಟ್ಸ್ ಬೇಕಾಗಿರುತ್ತೆ.
ಹ್ಮ್ ಹ್ಮ್
CSSTಯಿಂದ ಆಟೋಕ್ಲೇವ್ ಆಗಿ ಇನ್ಸ್ಟ್ರೂಮೆಂಟ್ಸ್ ಓಟಿಗೆ ಬರಬೇಕು.
ಹ್ಮ್ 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 ಹ್ಮ್
ಅಲ್ಲಿಂದ ರೋಬೋಟಲ್ಲಿ ಆ ರೀತಿ ರೋಬೋಟ್ಗಳು ಬಂದಿದೆ.
ಹ್ಮ್
ಇನ್ಸ್ಟ್ರೂಮೆಂಟ್ಸ್ಗಳನ್ನ ಅದರಲ್ಲಿ ಇಂಥ ಪೇಷಂಟ್ಗೆ ಇಂತಿಂಥ ಇನ್ಸ್ಟ್ರೂಮೆಂಟ್ಸ್ ಬೇಕು ಅಂತೇಳಿ ಪ್ಲೇಸ್ ಮಾಡಿ, ಸಪೋಸ್ OT number 9ಗೆ ತಲುಪಿಸ್ಬೇಕು ಅಂತೇಳಿ ಅಲ್ಲಿ ಫೀಡ್ ಮಾಡಿದ್ರೆ ಅದು ಕರೆಕ್ಟಾಗಿ ಬಂದು OT number 9 ಮುಂದೆ ನಿಂತ್ಕೊಂಡು ನಿಮಗೆ ಸಿಗ್ನಲ್ ಕೊಡುತ್ತೆ.
ಹ್ಮ್ ಕೊಡುತ್ತೆ.
ಯಾರಾದ್ರೂ ಅಡ್ಡ ಬಂದರೆ ನಿಂತ್ಕೊಳ್ಳುತ್ತೆ, ಅದು ಕ್ಲಾಶ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್ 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 ಹ್ಮ್
ಸೊ ಆ ರೀತಿ ಒಂದು ಟೆಕ್ನಾಲಜಿ ಬಂದಿದೆ. ಇದು ಒಂದು ಇನ್ಸ್ಟ್ರೂಮೆಂಟ್ ಸಪ್ಲೈಸ್ ಇರ್ಬೋದು, ಮೆಡಿಸಿನ್ ಸಪ್ಲೈ ಇರ್ಬೋದು, ಇಂಥ ವಾರ್ಡ್ಗೆ ತಲುಪಿಸ್ಬೇಕು ಅನ್ನೋದು ರೋಬೋಟ್ ಕರೆಕ್ಟಾಗಿ ಅಂಥ ವಾರ್ಡಲ್ಲಿ ಅಲ್ಲೇ ನರ್ಸಿಂಗ್ ಕನ್ಸೋಲಲ್ಲಿ ಹೋಗಿ ಅದನ್ನು ತಲುಪಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಬ್ಲಡ್ ಟೆಸ್ಟ್ಗಳು, ರಕ್ತ ಡ್ರಾ ಮಾಡಿದ್ಮೇಲೆ ಅದನ್ನು ಹಿಡ್ಕೊಂಡು ಹೋಗಿ ಅಲ್ಲಿ ಪ್ರೊಸೆಸಿಂಗ್ ಲ್ಯಾಬ್ವರೆಗೂ ಕೊಡೋಂಥ ಅಗತ್ಯ ಇಲ್ಲ.
ಹ್ಮ್
ಇಲ್ಲೇ ರೋಬೋಟ್ ತಂತ್ರಜ್ಞಾನ ಅದು ಇಮಿಡಿಯೇಟಾಗಿ ತೊಗೊಂಡೋಗಿ ಕೊಡೋವಂಥದ್ದು. ಈವನ್ ಫ್ಲೋರ್ ಕ್ಲೀನಿಂಗಿಗೂ ಕೂಡ ರೋಬೋಟ್ಸ್ ಬಂದಿದೆ ಈಗ.
ಹ್ಮ್ ಹ್ಮ್ Floor cleaning.
Floor cleaning ಅದು ಸೆನ್ಸ್ ಮಾಡ್ಕೊಳ್ಳೋ, ಡಸ್ಟ್ನ ಅಬ್ಸರ್ವ್ ಮಾಡ್ಕೊಳ್ಳೋದು, ಅದು ಕ್ಲೀನಾಗಿ ಫ್ಲೋರ್ ಕ್ಲೀನ್ ಮಾಡೋವಂಥ ರೋಬೋಟ್ಸ್ ಕೂಡ ಬಂದಿದೆ. ಸೊ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಗಳಲ್ಲೂ ಈಗ ರೋಬೋಟು ಕ್ರಾಂತಿ ಶುರು ಆಗ್ತಾ ಇದೆ.
ಹ್ಮ್ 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 ಹ್ಮ್
ಒಂದೊಂದಾಗಿ ಅಡಾಪ್ಟ್ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ.
ಹ್ಮ್ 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 ಅಂದರೆ ಈ ರೋಬೋಟಿಕ್ ತಂತ್ರಜ್ಞಾನ ಒಂದು ಜಗತ್ತಿನಲ್ಲಿ ಯಾವ ರೀತಿ ಒಂದು ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿ ಒಂದು ಕ್ರಾಂತಿ ಉಂಟು ಮಾಡ್ತಾ ಇದೆ, ನಮ್ಮ ಭಾರತದಲ್ಲೂ ಕೂಡ ಇದು ಬಳಕೆ ಆಗ್ತಾ ಇರುವಂಥದ್ದು ಬಹಳ ಉತ್ತಮವಾದ ಬೆಳವಣಿಗೆ. ಸೊ ಜಗತ್ತಿನ ಒಟ್ಟಾರೆ ಒಂದು
ಇದು ರೋಬೋಟು 1985ರಲ್ಲೇ ಶುರು ಆಯಿತು. ಅದೇ ಅಮೆರಿಕ ದೇಶದಲ್ಲಿ ಇಂಟ್ಯೂಟಿವ್ ಸರ್ಜಿಕಲ್ ಅಂತೇಳಿ ಕಂಪ್ನಿ ಈ ಡಾವಿನ್ಸಿ ರೋಬೋಟ್ ಏನು ಮಾಡಿದ್ರು ಅವರು ಮೊದಲು ಡಾವಿನ್ಸಿ S ಅಂತ ಮಾಡಿದರು, ಆಮೇಲೆ SI ಅಂತ ಮಾಡಿದ್ರು, ಆಮೇಲೆ X ಅಂತ ಬಂತು, XI ಅಂತ ಈಗ ಲೇಟೆಸ್ಟ್ ವರ್ಷನ್, ಈಗ ಅದು ಬಳಕೆಯಲ್ಲಿರೋದು XI version.
ಶುರು ಆಯ್ತು ಇದು. ಹ್ಮ್ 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 ಈಗ ಅದೇ ಬಳಕೆಯಲ್ಲಿರೋದು. ಹ್ಮ್ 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 ಹ್ಮ್
so 85ರಿಂದ ಅದು ಇಂಪ್ರೂವೈಸ್ ಆಗಿ ಒಂದೊಂದೇ ಟೆಕ್ನಾಲಜಿ ಅಡಿಷನ್ ಆಗಿ ಆಗಿ ಈಗ ಮೋಸ್ಟ್ ಸೇಫ್ ಅನ್ನೋ ಒಂದು ಮಟ್ಟಕ್ಕೆ ಬಂದು ಈಗ FDA approval ಕೂಡ ಆಗಿದೆ.
ಹ್ಮ್ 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 ಹ್ಮ್
ಸೊ ಅಮೆರಿಕದ ದೇಶದ FDA ಏನಿದೆ ಅದು ಅಪ್ರೂವಲ್ ಕೊಟ್ಟಿದೆ, ಆಪ್ರೇಷನ್ಸ್ ಮಾಡೋದಕ್ಕೆ ರೋಬೋಟು ಸೇಫ್ ಅನ್ನೋ ಒಂದು ಅಪ್ರೂವಲ್ ಆಗಿದೆ ಇವಾಗ.
ಹ್ಮ್ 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 ಹ್ಮ್
ಸೊ ಪ್ರೋಬೋಟ್ ಅಂತ ಇನ್ನೊಂದು ಕಂಪ್ನಿ, ಅದು ಕೂಡ ಚೆನ್ನಾಗಿದೆ. ಮತ್ತು ಇಂಡಿಯಾ SSI ಮಂತ್ರ ಇದೆ, ಅದಕ್ಕೂ ಕೂಡ FDA approval ಆಗಿದೆ.
ಹ್ಮ್ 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 ಅಂದ್ರೆ ಈ ಆರೋಗ್ಯ ಕ್ಷೇತ್ರದಲ್ಲಿ ಈ ಮುಂಬರುವ ದಿನಗಳಲ್ಲಿ ಈ ತಂತ್ರಜ್ಞಾನದ ಮೂಲಕ ಈ ಒಂದು ರೋಬೋಟಿಕ್ ಶಸ್ತ್ರಚಿಕಿತ್ಸೆಯನ್ನು ನಡೆಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಯಾಕೆಂದ್ರೆ ಕೃತಕ ಬುದ್ಧಿಮತ್ತೆ ಎಲ್ಲ ಒಂದು ಕ್ಷೇತ್ರವನ್ನು ಆವರಿಸ್ಕೊಂಡಿರುವಂತಹ ನಾವು ಈ ಒಂದು ಯುಗದಲ್ಲಿ ನಾವು ಅದನ್ನು ಕೂಡ ನಿರೀಕ್ಷೆ ಮಾಡಬಹುದಾ? ಆ ಒಂದು ಸಾಧ್ಯತೆಗಳು ಕೂಡ ಇದಾವ ಅಂತ?
ಹೌದು, ಮುಂದೆ ಹೋಗ್ತಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಲ್ ತುಂಬ ಇದೆ.
ಹ್ಮ್ ಹ್ಮ್
ಆರ್ಟಿಫಿಷಿಯಲ್ ಡೇಟಾ ತುಂಬ ಫೀಡ್, ಎಲ್ಲ ಥರದ ಡೇಟಾನು ತೊಗೊಂಡ್ಬಿಡುತ್ತೆ ಅದು.
ಹ್ಮ್ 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 ಹ್ಮ್
ಡೇಟಾ ತೊಗೊಂಡು ಈ ರೋಬೋಟ್ can sense ಯಾವುದು ಆರ್ಟ್ರಿ, ಯಾವುದು ವೇನು, ಯಾವುದು ನರ್ವು ಅನ್ನೋ ಸೆನ್ಸ್ ರೋಬೋಟ್ ಮಾಡ್ಕೊಳ್ಳೋ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ.
ಹ್ಮ್ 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 ಹ್ಮ್
ಮುಂದೆ ಹೋಗ್ತಾ ಹೋಗ್ತಾ ಅದು ಕೆಲವೊಂದು ಪರ್ಟಿಕ್ಯುಲರ್ ಪ್ರೊಸೀಜರ್ಗಳನ್ನು ಅದು ಮಾಡ್ಕೊಳ್ಳೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಈಗಾಗಲೇ ಒಂದು ಡಿಸ್ಟೆನ್ಸಿಂದ ಮಾಡೋದು, ನಾವು ಎಲ್ಲೋ ಒಂದು ಸೆಂಟ್ರಲೈಸ್ ಕನ್ಸೋಲಿಂದ ಆಪ್ರೇಷನ್ಸ್ ಮಾಡುವಂಥದ್ದು ಈಗಾಗಲೇ ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗಾಗಲೇ ಎಷ್ಟೋ ಕ್ಷೇತ್ರಗಳಲ್ಲಿ ಬಳಕೆ ಆಗ್ತಾ ಇದೆ.
ಹ್ಮ್ ಹ್ಮ್
ರೋಬೋಟಲ್ಲಿ ಕೆಲವು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟರೆ ಅದು ಮಾಡ್ತಾ ಇದೆ. ಮತ್ತು ಅದೇ ತನ್ನದೇ ಆದ ಡೇಟಾ ಕೂಡ ಕೊಡ್ತಾ ಇದೆ.
ಹ್ಮ್ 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 ಹ್ಮ್
ಎಸ್ಪೆಷಲಿ ಈ ನಾವು ಮಿಸ್ಟೇಕ್ಸನ್ನು ಏನಾರ ಮಾಡೋದನ್ನು ಅದು ಅವಾಯ್ಡ್ ಮಾಡಿಸುತ್ತೆ.
ಅವಾಯ್ಡ್ ಮಾಡುತ್ತೆ. ಹ್ಮ್
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಷ್ಟು ಸೇಫ್ಟಿ ಫೀಚರ್ಸ್ ಆ್ಯಡ್ ಮಾಡ್ಕೊಂಡಿರುತ್ತೆ. ಈಗ ನೀವು ಕಾರಲ್ಲಿ ಹೋಗ್ಬೇಕಾದ್ರೆ ತೂಕುಡಿಸಿದ್ರೆ ನಿಮಗೆ ಸಿಗ್ನಲ್ ಕೊಡುತ್ತೆ, ಅಲರ್ಟ್ ಮಾಡುತ್ತೆ ಕಾರ್ನಲ್ಲಿ.
ಹ್ಮ್ ಅಲರ್ಟ್ ಮಾಡುತ್ತೆ. ಹ್ಮ್ ಹ್ಮ್ ಹ್ಮ್
ಈ ಕಾರ್ನಲ್ಲೇ ಅಷ್ಟೊಂದು ಸೇಫ್ಟಿ ಫೀಚರ್ಸ್ ಬಂದಿರಬೇಕಾದ್ರೆ ರೋಬೋಟಲ್ಲೂ ಹಾಗೆ ಸೇಫ್ಟಿ ಫೀಚರ್ಸ್ ತುಂಬ ಬಂದಿದೆ. ಅದ್ರ ಡೇಟಾ ತುಂಬ ತೊಗೊಂಡಿರುತ್ತೆ. ಅಲ್ಲೇ AI actions ಬರೋದು.
ಹ್ಮ್ ಹ್ಮ್
ನಿಮಗೆ ಎರರ್ ಮಾರ್ಜಿನ್ ಏನು ಮಾಡುತ್ತೆ, ತುಂಬ ಕಮ್ಮಿ ಮಾಡಿಬಿಡುತ್ತೆ.
ಹ್ಮ್
ಏನಾರು ಸಣ್ಣ ಎರರ್ ನಮ್ಮಿಂದ ಆಗ್ತಾ ಇದೆ ಅಂದ್ರೂ ಅದು ಸೂಚನೆಯನ್ನು ಕೊಡುತ್ತೆ, ಕೊಟ್ಟು ಎರರ್ ಆಗದಂಗೆ ನೋಡ್ಕೊಳ್ಳುತ್ತೆ.
ಹ್ಮ್ ನೋಡ್ಕೊಳ್ಳುತ್ತೆ ಅಂತ.
ಹಾಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಲ್ ತುಂಬ ಇದೆ.
ಹ್ಮ್
ಸೊ ಇನ್ನು ಮುಂದೆ ಬರ್ತಾ ಬರ್ತಾ ಡೇಟಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಸೊ ಇವೆಲ್ಲ ಹೆಚ್ಚು ಕ್ರಾಂತಿ ಆಗುತ್ತೆ. ಎಲ್ಲ ತಂತ್ರಜ್ಞಾನ ಕೂಡ ಮನುಷ್ಯನ ಸದ್ಬಳಕೆಗೆ ಆಗಬೇಕು.
ಹ್ಮ್ ಹ್ಮ್ ಓಕೆ, ನೀವು ಕೂಡ ಒಂದು ಅಂದ್ರೆ ಈ ಸಾಹಿತ್ಯ ವಲಯದಲ್ಲೂ ಕೂಡ ನೀವು ಹೆಚ್ಚು ಒಂದು ಸಾಹಿತ್ಯ ಒಂದು ಹೆಚ್ಚು ಒಂದು ಅಧ್ಯಯನಶೀಲರಾಗಿ ಸಾಹಿತ್ಯದ ಬಗ್ಗೆ ಒಲವು ಬೆಳೆಸ್ಕೊಂಡಿರುವಂಥವ್ರು.
ಇದರಿಂದ ದುರುಪಯೋಗ ಆಗಬಾರ್ದು ಅಷ್ಟೇ. ಹೆಚ್ಚು ನಮ್ಮ ವಿವೇಕ ಇಂಪಾರ್ಟೆಂಟ್.
ಮೇಘದಾಸನ ಕಾಳಿ ಅದು ಮೇಘದೂತ, ಕಾಳಿದಾಸನ ಮೇಘದೂತ ಒಂದು ಕೃತಿಯಲ್ಲೂ ಕೂಡ ಒಂದು ಎ ತಂತ್ರಜ್ಞಾನ ಅಂದ್ರೆ ಆಗ್ಲೇನೆ ಅದೊಂದು ಉಲ್ಲೇಖ ಇದೆ.
ಹೌದು, ಅದ್ರ ಬಗ್ಗೆ ಉಲ್ಲೇಖ ಇದೆ.
ಅಂದ್ರೆ ಸಾಹಿತ್ಯ ಎಲ್ಲಾ ಕ್ಷೇತ್ರವನ್ನ ತಂತ್ರಜ್ಞಾನವನ್ನು ಬಹಳ ಬೇಗನೆ ಗ್ರಹಿಸಿ ನಮ್ಗೆ ಕೊಟ್ಟಿರುವಂತದ್ದು ಉದಾಹರಣೆಗಳು ಕೂಡ ಇದಾವೆ. ಅಂದ್ರೆ ಈ ಕ್ಷೇತ್ರದಿಂದ ನಾವು ಕೊನೆಯದಾಗಿ ನಿಮ್ ಪ್ರಶ್ನೆ ಕೇಳ್ತಾ ಇರುವಂತದ್ದು, ಹೆಚ್ಚು ಒಂದು ಉದ್ಯೋಗ ನಷ್ಟ ಆಗಲ್ವಾ ಅನ್ನುವಂಥ ಒಂದು ಆತಂಕ ಕೂಡ ಆಗಬಹುದಾ ಅಂತ ಒಂದು ಆತಂಕ ಕೂಡ ಇದೆ. ಸೊ ಹೇಗೆ ಅಂತ?
ಇಲ್ಲ, ಈ ನಿಮ್ಮ ಪ್ರಶ್ನೆಗೆ ನಾವು ಒಂದು ಕುವೆಂಪು ಅವರ ಪದ್ಯ ನೆನಪಾಗುತ್ತೆ.
ಓಕೆ.
ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಶ್ಚಿತವಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇಲ್ಲಿ ಯಾವುದಕ್ಕೂ ಕೊನೆ ಇಲ್ಲ, ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ಕೊನೆ ಇಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಯಾವುದು ಕೊನೆ ಕಾಣುವುದೂ ಇಲ್ಲ.
ಕೊನೆ ಇಲ್ಲ, ಮೊದಲಿಲ್ಲ, ನಿಲ್ಲುವುದಿಲ್ಲ. ಓಕೆ,
ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ಯಾವುದೂ ವ್ಯರ್ಥ ಅಲ್ಲ.
ವ್ಯರ್ಥ.
ನಾವು ಅನ್ಕೋತೀವಿ ಒಂದು ಹೊಸ ಟೆಕ್ನಾಲಜಿ ಬಂದಿದ ತಕ್ಷಣ ಮನುಷ್ಯ ಕೆಲಸ ಕಳ್ಕೊತಾನೆ ಅಂತ. ಇಲ್ಲ, ಅದು ಬೇರೆ ಡೈಮೆನ್ಷನ್ಗೆ ಹೋಗಿರುತ್ತೆ ಅಷ್ಟೇ.
ಓಕೆ.
ನೀವು ಮೊಬೈಲ್ ಬಂದಾಗ ಎಷ್ಟೋ ಜನ ಅಂದ್ಕೊಂಡ್ರು ಇಂಟರ್ನೆಟ್ ಬಂದಾಗ ಎಲ್ಲ ಕೆಲಸ ಕಳ್ಕೊಂಡ್ಬಿಡ್ತಾರೆ ಅಂತ. ಬಟ್ ಅದೇ ಅನ್ಕೋತಾ ಇದಾರೆ ಅಷ್ಟೇ.
AI ಬಂದ್ಮೇಲೂ ಅದೇ ರೀತಿ
ಯಾರು ಕೆಲಸ ಕಳ್ಕೊಳ್ಳೋದಿಲ್ಲ, ಬೇರೆ ಡೈಮೆನ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಷ್ಟೇ. ಸೊ ಯಾರು ಕೆಲಸ ಕಳ್ಕೊಳ್ಳೋಲ್ಲ, ಇನ್ನು ನಮಗೆ ಈಸಿ ಆಗುತ್ತೆ, ನಮ್ಮ ಕೆಲಸಗಳು ಇನ್ನೂ ಈಸಿಯಾಗಿ ನಡ್ಕೋತಾ ಹೋಗುತ್ತೆ. ಸೊ ಪ್ರತಿಯೊಂದಕ್ಕೂ ಒಂದು ಅರ್ಥ ಇರುತ್ತೆ, ಸೊ ಆ ಅರ್ಥದಲ್ಲಿ ಮೂವ್ ಆಗ್ತಾ ಇರುತ್ತೆ, ಇಲ್ಲಿ ಆತಂಕ ಪಡೋ ಅಗತ್ಯ ಇಲ್ಲ.
ಓಕೆ, ನೀವು ಕೊನೆಯ ಮಾತು ಅಂತ ಏನು ಹೇಳ್ತೀರಾ ನಮ್ಮ ರೋಬೋಟಿಕ್ ಕ್ರಾಂತಿಯ ಬಗ್ಗೆ?
ನಾವು ದಿನ ಕಲಿತಾ ಇರಬೇಕು ಅಷ್ಟೇ, ಪ್ರತಿದಿನ ಕಲಿತಾ ಇರಬೇಕು. ಕಲಿಕೆಗೆ ನಿಲ್ಲಿಸೋ ಹಾಗಿಲ್ಲ ಅದನ್ನು. Every day your student, ಕಲಿತಾ ಕಲಿತಾ ಇರಬೇಕು. ಹೊಸ ಟೆಕ್ನಾಲಜಿ ಬರ್ತಾ ಇರುತ್ತೆ. You have to embrace the new technology and go forward. Grow ಅಂತಂದರೆ get rid of old ways, that is the growth ಅಂತ ಹೇಳುತ್ತೆ. ಗ್ರೋ ಅಂದರೆ ಅದೇ ಅರ್ಥ. GROW ಅಂದರೆ get rid of old ways and keep moving on.
Yes ಡಾಕ್ಟ್ರೇ, ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ರೋಬೋಟಿಕ್ ಕ್ರಾಂತಿ ನಮ್ಮನ್ನು ಆವರಿಸ್ಕೊಂಡಿದೆ, ನಮ್ಮ ಮನುಕುಲದ ಶ್ರೇಯೋಭಿವೃದ್ಧಿಗೆ ಇದು ಬಂದಿರುವಂತಹ ಒಂದು ಮಹತ್ವದ ಒಂದು ತಂತ್ರಜ್ಞಾನ ಅಂತ ನೀವು ಹೇಳ್ತಾ ಇದ್ದೀರಾ. ಈ ತಂತ್ರಜ್ಞಾನ ಮುಂದಿನ 5 ವರ್ಷಗಳಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ಆವರಿಸ್ಕೊಳ್ಳುತ್ತೆ, ಒಂದು ಕ್ರಾಂತಿಯ ಒಂದು ತುತ್ತ ತುದಿಗೆ ತಲುಪುತ್ತೆ ಅಂತ ಹೇಳಿ ಒಂದು ಮಹತ್ವದ ಒಂದು ಮಾಹಿತಿಯನ್ನ ಮತ್ತೆ ಹಲವು ಆಯಾಮಗಳ ಬಗ್ಗೆ ಬೆಳಕು ಚೆಲ್ಲಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ, ನಮ್ಮ Chandana Vahini ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದ.
ಮಧ್ಯರಾತ್ರಿಲಿ ಹೈವೇ ರಸ್ತೆಲಿ ಒಂಟಿ ಹುಡುಗಿ ನಿಂಗೇನು ಕೆಲಸ?
ನನ್ನ ಹೆಸರು ಜ್ಯೋತಿ ಅಲ್ಲ, ಸ್ವಾತಿ.
ಅಯ್ಯೋ, ಮೂತಿ ಮಾತ್ರ ಕೋತಿ ಇದ್ದಾಗಿದೆ.
ಡ್ಯಾಡಿ, ಈ ಗಾಯ ಹೇಗಾಯ್ತು?
ಮೆಟ್ಲು ಹತ್ತಿ ಬರ್ತಿದ್ದಾಗ ಕಾಲ್ಜಾರ್ ಬಿದ್ದೆ, ಒಂಚೂರು ಗಾಯ ಆಯ್ತು ಅಷ್ಟೇ.
ನನ್ನನ್ನು ಇಲ್ಲೇ ಇರೋಕ್ ಬಿಡು.
ಜ್ಯೋತಿ.
ಹೌದು ಸುಭಾಷ್.
ಯಾವ ಆಧಾರದ ಮೇಲೆ ನೀವು ಇವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ?
ಈ ಫೈಲ್ ಆಧಾರದ ಮೇಲೆ.
ನೀವು ದೇಶಕ್ಕೋಸ್ಕರ ಮನಸ್ಸನ್ನು ಕಲ್ ಮಾಡ್ಕೊಂಡ್ರಿ, ಅವನು ಡಿಪಾರ್ಟ್ಮೆಂಟ್ಗೋಸ್ಕರ ಮನಸ್ಸನ್ನು ಕಲ್ ಮಾಡ್ಕೊಂಡ.
ಗಾಳಿಯೋ ಗಾಳಿಯೋ ಆಹಾ ಪ್ರೇಮ ಗಾಳಿಯೋ.
ಕಡಲಿಗೆ
ತಮ್ಮ ಸಿರಿಕಂಠದ ಮೂಲಕ ಸಂಗೀತ ಪ್ರೇಮಿಗಳ ಮನಸೂರೆಗೊಂಡಿರುವ ಕರ್ನಾಟಕದ ಹೆಮ್ಮೆಯ ಗಾಯಕಿ
ಅಂತರದ ಗುರು.
ಗಾಯನ ನಿರೂಪಣೆಯಿಂದ ಮನಸೂರೆಗೊಂಡ ಕಲಾವಿದೆ.
Doordarshan ಆಕಾಶವಾಣಿ ಯಾವತ್ತಿದ್ರೂ ನಮ್ಮನೆ. ದಿವ್ಯಾಂಬರ ಸಂಚಾರಿ.
ಸುಗಮ ಸಂಗೀತ ಕ್ಷೇತ್ರದ ಗಾಯಕಿ ಮಾಲತಿ ಶರ್ಮಾ ಈ ವಾರದ ಅತಿಥಿ.
ಬಾರಿಸು Kannada ಡಿಂಡಿಮವ, Doordarshan Chandana.